ಈಗ ನಾವು 10 ಲ್ಯಾಕ್ ರುಪಿ ಪರ್ ಮಂತ್ ಗಳಿಸ್ಬೋದು. 20 ಲಕ್ಷ ವ್ಯೂಸ್ ಆಯ್ತು ಒಂದು ವಿಡಿಯೋ ಅಂದರೆ 1 ಲ್ಯಾಕ್ ರುಪಿ ನಿಮಗೆ ಜಮಾ ಆಗುತ್ತೆ. 20 ಲ್ಯಾಕ್ ವ್ಯೂ ಅಂದರೆ ನೀವು ಒಂದೇ ವಿಡಿಯೋ ಆಗ್ಬೇಕಂತ ಇಲ್ಲ, ನಿಮ್ದು ಹಲವಾರು ವಿಡಿಯೋಗಳಿಂದ 20 ಲಕ್ಷ ವ್ಯೂ ಆಯ್ತು ಅಂದ್ರೆ 1 ಲ್ಯಾಕ್ ಜಮಾ ಆಗುತ್ತೆ. ನಾವು ಸುಮ್ಮನೆ ಮಲ್ಕೊಂಡಿದ್ರೆ ದಿನಕ್ಕೆ 1,000 ಸಬ್ಸ್ಕ್ರೈಬರ್ ಬರ್ತಾರೆ ನಮಗೆ, ಡೈಲಿ 1,000. Night time police constable. ಒಂದು 2 ವರ್ಷ ಆದಮೇಲೆ ಅದು ಬೇಜಾರಾಗಿ ಹೈಸ್ಕೂಲ್ ಟೀಚರ್, ಅದಾದಮೇಲೆ PU lecturer, high school HM, clerk, sub inspector ಎಲ್ಲ ಎಕ್ಸಾಮ್ ಪಾಸ್ ಮಾಡಿದ್ವಿ. But I am comfort with high school teacher, ಅದರಲ್ಲೇ ಇದ್ದೆ. You are loafer, nonsense fellow. ಒಂದು ಕೆಟ್ಟ ಕಾಮೆಂಟ್ ಬಂದರೆ ನೀವು ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದ್ರು ಯಾವನಿಗೆ ಬೇಕು ಅನ್ಸ್ಬಿಡುತ್ತೆ. ಅವ್ನು ಹುರ್ಕೋಬೇಕು ಕಣ, ಹಂಗೆ ಮಾಡ್ಬೇಕು ನಾನು. ಅಲ್ಲಿ ವಿ ಮೇಂಟೈನ್ 3 ಟೈಪ್ಸ್. ಸ್ಟುಡಿಯೋದೊಳಗಡೆ ಪಾಠ, ಬೋರ್ ಬಂದರೆ ಸ್ಟುಡಿಯೋದಲ್ಲಿ ಮೋಟಿವೇಶನ್, ಬೋರ್ ಬಂದರೆ ಹೊರಗಡೆ ಯಾವ್ದಾದ್ರು ಇವೆಂಟ್ ಅಗ್ರಿ ಮಾಡಿಕೊಂಡು ಅಲ್ಲಿ ರೆಕಾರ್ಡಿಂಗ್ ಎತ್ಕೊಂಬಂದು ಹಾಕ್ತೀವಿ. ಕಾಮೆಂಟ್ ನೋಡಕ್ಕಂತಾನೆ ಒಬ್ಬ ಹುಡುಗನ ಇಟ್ಕೊಂಡಿದ್ದೀವಿ. ಈಗ ಮೊದಲು ಫೋನು ನಾವೇ ಅಟೆಂಡ್ ಮಾಡ್ತಿದ್ವಿ, ಕಾಮೆಂಟು ನಾವೇ ನೋಡ್ತಿದ್ವಿ, ಎಡಿಟಿಂಗು ನಾವು ಮಾಡ್ತೀವಿ. ಈಗ ಎಲ್ಲದಕ್ಕೂ ಅದಕ್ಕೆ ಬೇಕಾದ ಮಾಡ್ಕೊಂಡಾಯ್ತು.
ಡಿಪಾರ್ಟ್ಮೆಂಟ್ಸ್ ಇರುತ್ತೆ.
ನಿಮ್ಮ ವ್ಯೂಸ್ ಡಿವೈಡೆಡ್ ಬೈ 20 ಹಾಕ್ಬಿಟ್ರೆ ನಿಮ್ಮ ಆನ್ಸರ್ ಬಂತು, ಮನಿ ಎಷ್ಟು ಅಂತ. ಇದು ಗೌರ್ಮೆಂಟ್ ಕಟ್ಕೊಟ್ಟಿದೆ, ಈ ವಾಲು, ಸೌಂಡ್ ಪ್ರೂಫು ಎಲ್ಲ ಇದೆ.
ಈ ಥರದ್ದು ಇದನ್ನೆಲ್ಲ ಮೋಟಿವೇಶನ್ ಹೆಂಗೆ ಕನ್ವರ್ಟ್ ಮಾಡ್ತೀರಾ, ನಿಮಗೆ ಹೆಂಗೆ ಸಾಧ್ಯ?
ನೀವು ಬಂದ್ರಲ್ಲ, ಈಗ ನಿಮ್ದು ಒಂದು ಮೋಟಿವೇಶನ್ ಸೆಷನ್ ಆಗ್ಬಿಡ್ಬೋದು. ಹಿಂದಿನ ಬಂದಿದ್ರು ಹುಡುಗರು ಇಷ್ಟು ದಡ್ರಿದ್ರು, ಅವ್ರ ಜೊತೆ ನಾವು ಮಾತಾಡಿದ್ವಿ. ನಾನು ಹಾಗೆ ಕಷ್ಟಪಟ್ಟೆ, ಏನ್ ಅವೆಲ್ಲ ಹೇಳಷ್ಟು ಏಜು ಅಲ್ಲ, ಅಷ್ಟೇನು ಸಾಧನೆನೂ ಮಾಡಿಲ್ಲ. We need to achieve bigger. ಅವಾಗ
ಸ್ಟಾರ್ಟಿಂಗ್ ಈಗ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಸರ್. ಸೊ ನಾನು ಏನೆಲ್ಲ ರಿಕ್ವೈರ್ಮೆಂಟ್ ಬೇಕೇ ಬೇಕು, ಯಾವುದ್ರ ಕಡೆ ಜಾಸ್ತಿ ಫೋಕಸ್ ಮಾಡಬೇಕು?
ಏನು ಮಾಡ್ತೀರಿ ಹೇಳ್ರಿ ಫಸ್ಟ್, ಆಮೇಲೆ ಹೇಳ್ತೀನಿ.
ಕಂಟೆಂಟ್ ಲೈಕ್ ನಿಮ್ಮದೇ ಎಜುಕೇಷನ್ ನಿಸ್ಟ್ ತಗೊಳ್ಳಿ, ಅದನ್ನೇ ನಾವು ಈಗ ಸ್ಟಾರ್ಟ್ ಮಾಡಬೇಕು ಕಮ್ ಅಂದರೆ.
ಹೆಚ್ಚು ಆಪ್ಷನ್ಸ್ ಬೇಕಂದ್ರೆ ಪ್ರೀಮಿಯರ್ ಪ್ರೋ, ಮೋರ್ ಆಪ್ಷನ್ಸ್. ಈಗ ಮೂವಿ ಮೇಕಿಂಗು ಇದರಲ್ಲೇ ಬಳಸ್ತಾರೆ. ಕನ್ನಡದಲ್ಲಿರೋ ಸುಮಾರು ಮೂವಿ ಮಾಡೋದು ಅಡೋಬಲ್ಲೇ. ಬಟ್ ನಮ್ಮ ಬಾಹುಬಲಿ ಅವರೆಲ್ಲ ಮಾಡ್ತಾರಲ್ಲ, ಅವರು ಅದ್ರಿಂದ ಆಚೆಗೆ ಕೆಲವು ಸಾಫ್ಟ್ವೇರ್ ಇದಾವೆ. ಅದ್ರಲ್ಲಿ ರೆಡಿಯಾಗೋ ಎಲ್ಲ ಮೂವಿಗಳು ಇಲ್ಲೆಲ್ಲ ನೋಡಿದೀವಲ್ಲ ನಾವು ಗಾಂಧಿನಗರಲ್ಲಿ, Adobe Premiere Pro is highest.
ಸರಿ, ಮೊಬೈಲಲ್ಲೇ ನಾವು ಮಾಡಬೇಕು ಅಂದ್ರೆ ಎಡಿಟ್.
ಮೊಬೈಲಲ್ಲಿ ಎಡಿಟಿಂಗ್ ನನಗೆ ಅಷ್ಟು ಆಪ್ಷನ್ ಗೊತ್ತಿಲ್ಲ. ಈಗ ನೀವೇ expert in that reels Gills ಮಾಡೋದ್ರಲ್ಲೆಲ್ಲ ಇದ್ದೀರಲ್ಲ, ಬೇಕಾದಷ್ಟು ಆ್ಯಪ್ಗಳು ಬಳಸ್ತಾ ಇರ್ತೀರ. ಅದ್ಯಾವುದು ವಾಟ್ಸಪ್ ಥರದಲ್ಲಿ ಇನ್ನೊಂದು ಯಾವುದೋ ಬರುತ್ತಲ್ಲ, ಇನ್ನೊಂದು ಚೆನ್ನಾಗಿ ಫೋಟೋ ಗೀಟೋ ಹೊಡೆದ್ರೆ
ಸ್ನ್ಯಾಪ್ಚಾಟ್, ಹೌದೌದು.
ಅಂಥವೆಲ್ಲ ಬಳಸ್ತೀರಿ ನೀವು. You are more faster than me. ನನಗೆ ನಾವು ಬೆಗಿನ್ ವಿತ್ ಮಿನಿಮಮ್ ಸಿಸ್ಟಮಿಂದನೇ ಸ್ಟಾರ್ಟ್ ಮಾಡೋದು. We are ಮೊಬೈಲಲ್ಲಿ ಎಡಿಟಿಂಗ್ ಎಲ್ಲ ನಂಗೆ ಐಡಿಯಾ ಇಲ್ಲ.
ಸಿಂಪ್ಲಿ ಹೇಳೋದಾದ್ರೆ, ಈಗ ನಾನು ನಿಮಗೆ ಒಂದು ವಿಡಿಯೋ ಎಡಿಟಿಂಗ್ ಕಾನ್ಸೆಪ್ಟ್ ಹೇಳೋದಾದ್ರೆ ಏನು ಮಾಡ್ಬೋದು ಅಂತ, ಯಾಕಂದ್ರೆ ನಾವೆಲ್ಲ ಸೈಕಲ್ ಹೊಡೆದು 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 ಕಲ್ತ್ಕೊಂಡಿದ್ದೀವಿ. ನಿಮಗೆ ರೆಡಿ ರಿಸೋರ್ಸ್ ಕೊಟ್ಬಿಡ್ತೀವಿ. ಒಬ್ಬ ಹುಡುಗ ನಿಂತಿರ್ತಿದ್ದ, 3 2 1 ಸ್ಟಾರ್ಟ್ ಅದಕ್ಕೆ ಪಾಠ. ಹಾಯ್ ಹಾಯ್ ಸ್ನೇಹಿತರೆ, ನಾನು ಮಂಜುನಾಥ್, ಇವತ್ತು ಡಿಸ್ಕಸ್ ಮಾಡೋಣ. ಆ ಪಾಠ ಮುಗಿಯೋವರೆಗೂ ಒಂದು ಬ್ರೇಕ್ ಇಲ್ದಂಗೆ ಹೊಡಿಯೋದು. ಇವಾಗ ಎಲ್ಲರಿಗೂ ಧನ್ಯವಾದಗಳು, ಮತ್ತೊಮ್ಮೆ ಸಿಗೋಣ ಅಂತ ಕಟ್ ಮಾಡೋಣ.
One take.
One ಟೇಕಲ್ಲಿ ರೆಡಿ, 40 ನಿಮಿಷದ ಪಾಠ ಹಾಗೆ ಅಪ್ಲೋಡ್ ಡೈರೆಕ್ಟ್, ಏನೂ ಇಲ್ಲ ಅಲ್ಲಿ ಯಾವುದೇ ಎಡಿಟಿಂಗ್ ಸಾಫ್ಟ್ವೇರ್ ಗಿಫ್ಟ್ ಏನೂ ಇಲ್ಲ. ಅವನೇನು ಕ್ಯಾಮ್ರಾ ಹಾಂ, ರಾ ಫುಟೇಜ್ ಹಂಗೆ.
ರಾ ಫುಟೇಜ್ ಹಂಗೆ ಹಾಕ್ತಿದ್ವಿ.
ಈಗೇನು ನಿಮಗೆ ತೋರಿಸಿದ್ದಲ್ಲ this video ಎಲ್ಲ ರಾ ಫುಟೇಜ್ಗಳಿವು.
ಪ್ರಾಕ್ಟೀಸ್ ಮಾಡಿ.
ಓಕೆ, this one ಏನು ಸ್ಟಾರ್ಟ್ ಮಾಡಿದ್ವಿ,
ಬರಡು ಹಾಗೆ ಬೀಜ ಹಾಕಿದ್ರೆ ಬರಲ್ಲ. ಅದೇ ರೀತಿ ನಮ್ಮ ಮೈಂಡ್ ಅನ್ನ ಬ್ರೈನ್ ಸಬ್ಸ್ಕ್ರೈಬ್ ಆಗಿ ಅಲ್ಲಿ ಬೆಲ್ ಬಟನ್
ಕಂಪ್ಲೀಟ್ ಪ್ರೆಸೆಂಟೇಷನ್ 45 ನಿಮಿಷ ಮುಗಿಸಿ ಅದು ಎಂಡ್
ಅವನು ಹೇಳ್ತಾನೆ, for the fair selection
ಅದು ಟೆಲಿಪ್ರಾಂಪ್ಟರ್
ಆಗುತ್ತೆ.
everybody.
ಏನಿರ್ಲಿಲ್ಲ, ಸುಮ್ಮನೆ ನೀವೇ ಪ್ರಿಪೇರ್ ಆಗಿ.
PPT ಇದು ಯಾವುದು ಪ್ರೊಜೆಕ್ಟ್ರಲ್ಲಿ PPT ಇಟ್ಕೊಂಡಿದ್ವಿ, ಹೊಡ್ಕೊಂಡು ಹೋಗ್ತಾ ಇದ್ವಿ ಅಷ್ಟೇ.
PPT ಇದು ನೋಡ್ಕೊಂಡು.
ಅದು ಈಗ ಏನು ಮಾಡ್ಬೋದು ಅಂತಂದ್ರೆ, ಈಗ ಅಷ್ಟು ಆ ಥರ ಮಾಡ್ತಿದ್ರೆ ವೇಸ್ಟ್ ಅದು.
ಹ್ಮ್.
ಈಗ ಅವೆಲ್ಲ ಅಲ್ಲ, ಅದು ಸೈಕಲ್ ಹೊಡ್ಕೊಂಡ್ ಬಂದ ಹಳೆ ಕತೆ ಅದು.
ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಮಂಜುನಾಥ್, ಸಾಧನ ಅಕಾಡೆಮಿ ಶಿಕಾರಿಪುರದಿಂದ.
ಓಕೆ, ಇದು ಗ್ರೀನಲ್ಲಿ ರೆಡಿ ಆಗಿರೋದು.
ಸ್ನೇಹಿತರೆ, ಈಸಿಯಾಗಿ ಇಂಗ್ಲಿಷ್ ಕಲಿಯೋದು ಹೇಗೆ, ಫಾಸ್ಟ್ ಆಗಿ ಇಂಗ್ಲಿಷ್ ಕಲಿಯೋದು ಹೇಗೆ, ಲೈಫ್ ನ ಪಾರ್ಟ್ ಆಗಿ ಇಂಗ್ಲಿಷ್ ಕಲಿಯೋದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ ಜೊತೆ ಡಿಸ್ಕಸ್ ಮಾಡ್ತಾ ಬರ್ತೀನಿ.
ಗ್ರೀನ್ ತೆಗೆದ್ವಿ, ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಹಾಕಿದ್ವಿ. ಇದು
ಸ್ನೇಹಿತರೆ, ಯಾರಾದ್ರೂ ಸಬ್ಸ್ಕ್ರೈಬ್ ಕೋರ್ಸ್ ಅನ್ನ 3 ಲಕ್ಷ.
ನೀವು ಇದೆಲ್ಲ TV ಗಿವಿ ಇಟ್ಕೋಬೇಕು ಅಂತಾನೆ ಇಲ್ಲ. ಸಿಂಪ್ಲಿ ನೀವು
ಹಾಯ್ ಸ್ನೇಹಿತರೆ,
ಲ್ಯಾಪ್ಟಾಪ್ ಇಟ್ಕೊಂಡ್ರೆ ಆಗತ್ತೆ ಸ್ವಲ್ಪ ದೂರದಲ್ಲಿ. ಬಟ್ ಅದಕ್ಕೆ ಪ್ರಿಪೇರ್ ಜಾಸ್ತಿ ಬೇಕು. ಕ್ಲೀನಾಗಿ ಎಲ್ಲ ಲೈನ್ ನೋಡ್ಕೋತೀವಿ ಅಂತಲ್ಲ, ಕ್ಲೂ ವರ್ಡ್ ಸಿಕ್ಕಿದಂಗೆ ನೀವು ಮಾಡ್ಕೊಬೋದು. ಈಗೇನು ಎಷ್ಟು ದೂರದಲ್ಲಿ ಲ್ಯಾಪ್ಟಾಪ್ ಇದೆ, ನೀವು ಮೂವ್ ಮಾಡ್ಕೋತಿದ್ದೀರಾ, ಸ್ಲೈಡ್ ಮೂವರ್ ಎಲ್ಲ ಒಂದು 500,000 ರುಪೀಸ್ ಸಿಗುತ್ತೆ. ಮೂವ್ ಮಾಡ್ತೀರಾ, ನೆಕ್ಸ್ಟ್ ಆಗ್ತಾ ಇರತ್ತೆ, ಪ್ರೆಸೆಂಟ್ ಮಾಡ್ತಾ ಹೋಗ್ತೀರಾ. ಈ ಟೈಮಲ್ಲಿ ಏನು ಆಗಬೇಕು ಅಂತಂದರೆ this one ನೀವೇ ಮೂವ್ ಮಾಡ್ಕೊಳ್ಳೋಕ್ಕೆ ನೆಕ್ಸ್ಟ್ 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 ಹೋಗ್ತಿರತ್ತೆ. ಈ ಟೈಮಲ್ಲಿ ಏನು ಪ್ರಾಬ್ಲಮ್ ಅಂತ ಅಂದರೆ, ನಾವೇನು ಮಾಡ್ತಾ ಇದ್ವಿ ಮೊದಲು ಎಡಿಟಿಂಗಲ್ಲಿ, ಇಲ್ಲಿದೆಯಲ್ಲ ಈ ಸ್ಲೈಡು, ಇದ್ರದ್ದು ಇಮೇಜ್ ಹಾಕೋದು, ಈ ಸ್ಲೈಡು ಇದ್ರ ಇಮೇಜ್ ಹಾಕೋದು, ಈ ಸ್ಲೈಡು ಇದ್ರ ಇಮೇಜ್ ಹಾಕೋದು, ಹಿಂಗೆ ಪ್ರತಿಯೊಂದು ಇಮೇಜನ್ನು
ನಾನು ನೀವೇನಾದ್ರೂ ಕೇಳೋದಾದ್ರೆ ನಮ್ಮ ಅಕಾಡೆಮಿಯಿಂದ ಇಬ್ಬರು KAS officers ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತಾರೆ. ಸಿಂಪಲ್ ಆಗಿ ಬುಕ್ಕಿಂದ ಇಂಥದ್ದೊಂದು ಡಿಸ್ಕ್ರಿಪ್ಷನ್ ಅಲ್ಲಿ ಹಿಂದಿನ ಸಿಲೆಬಸ್ಗಳು.
ಅಲ್ಲಿ ಕೂರಿಸ್ತಾ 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 ಕುತ್ಕೊಂತಿದ್ವಿ. ಸಿಂಪಲ್ ಯಾವ್ದಾದ್ರು ಸ್ಕ್ರೀನ್ ರೆಕಾರ್ಡರ್ಗಳು ಈಗ ಟಿವಿ ಲ್ಯಾಪ್ಟಾಪ್ಗಳಲ್ಲಿ ಆಟೋಮೆಟಿಕ್ ಬಂದಿರುತ್ತೆ, ಯಾರ್ದು ವಿಂಡೋಸ್ ಅವ್ರದ್ದೇ ಅವ್ರದ್ದೇ ಇರುತ್ತೆ. ಇಲ್ಲ ಅಂದರೆ ಎನಿ ಒನ್ ಸ್ಕ್ರೀನ್ ರೆಕಾರ್ಡರ್ ಸಾಫ್ಟ್ವೇರ್ಗಳು ಅಂದರೆ ಡೌನ್ಲೋಡ್ ಮಾಡ್ಕೊತೀರಿ, ಸ್ಕ್ರೀನ್ ರೆಕಾರ್ಡರ್ ಬರುತ್ತೆ. ನೀವಲ್ಲಿ PPT move ಮಾಡ್ತಾ ಮೂವ್ ಮಾಡ್ತಾ ಮೂವ್ ಮಾಡ್ತಾ ಹೋದಂಗೆ ಅದು ಸ್ಕ್ರೀನ್ ರೆಕಾರ್ಡ್ ಆಗಿರುತ್ತೆ ಕಂಪ್ಲೀಟ್.
ಹಾಂ,
ಅಲ್ಲಿಗೂ ನೀವು ವಾಯ್ಸ್ ಇನ್ಪುಟ್ ಕೊಟ್ಕೊಂಡಿರ್ಬೇಕು, ಅಂದರೆ ವಾಯ್ಸು ತೊಗೊಂಡಿರುತ್ತೆ ಅದು ನೀವು ಹೇಳ್ತಾ ಇರೋದು. ಈ ಮೊಬೈಲಲ್ಲೂ ತೊಗೊಂತು, ಎರಡು ತೊಗೊಂಡು ಸಾಫ್ಟ್ವೇರ್ಗೆ ಹಾಕಿದಾಗ ನಿಮ್ದು ವಿಡಿಯೋ ಆ ವಿಡಿಯೋ ಮ್ಯಾಚ್ ಮಾಡ್ಕೋಬೇಕಷ್ಟೆ. ಮ್ಯಾಚ್ ಮೀನ್ಸ್ ಸೌಂಡ್ ಮ್ಯಾಚಲ್ಲಿ ಹಿಂಗೆ ಮ್ಯಾಚ್ ಮಾಡ್ಕೊಂಡ್ಬಿಟ್ರೆ, ಜೊತೆ ಕೂಡ್ಸ್ಕೊಂಡ್ಬಿಟ್ರೆ, ಅವಾಗ ನೀವು ಇಲ್ಲಿ ಕ್ಲಿಕ್ ಮಾಡ್ತಾ ಹೋದಾಗ ಪ್ರತಿ ಪೇಜನ್ನು ತಂದು ಕೂರ್ಸೋದು ಬೇಕಾಗಿಲ್ಲ. ಯಾಕೆ ಸಿಂಕ್ ಆಯಿತು ಅಂದರೆ ಇಡೀ ಅಲ್ಲಿದು ಇಲ್ಲಿದು ಒಟ್ಟಿಗೆ ಹೋಗ್ತಾರೆ.
ಒಂದು ಸಿಂಕ್ ಆಯಿತು ಅಂದರೆ ಫುಲ್ ಸಿಂಕ್ ಆಗ್ಬಿಟ್ಟು.
ದಿಸ್ ಟೈಪಲ್ಲಿ ರೆಕಾರ್ಡಿಂಗ್ ಎಡಿಟಿಂಗ್ ಮಾಡ್ಬೋದು.
ನಾವೆಲ್ಲ ಹೆಚ್ಚು ಕಡಿಮೆ ಒಂದೊಂದೂವರೆ ವರ್ಷ PPT ಮಾಡ್ತೀವಿ. 50 PPT convert into image. ನಾವೇ ಕುತ್ಕೊಂಡು ಈಗ ನೆಕ್ಸ್ಟ್ ಸ್ಲೈಡ್ ಬಂತು ಅಲ್ಲಿ ಹಾಕು, ಈಗ ನೆಕ್ಸ್ಟ್ ಸ್ಲೈಡ್ ಬಂತು. ಈಗ ಭಾಳ ಜನ ಎಡಿಟ್ ಮಾಡ್ಬೇಕಾದ್ರೆ ಹಂಗೆ ಮಾಡ್ತಿರ್ತಾರೆ. ಮೂರನೇದು ಈ ಚಿತ್ರ ಕೋರ್ಸು, ನಾಲ್ಕನೇದು ಈ ಚಿತ್ರ ಕೋರ್ಸು ಮಾಡ್ತಿರ್ತಾರೆ. That not required. ಅಲ್ಲಿ ರೆಕಾರ್ಡಿಂಗ್ ಒಂದ್ಸರಿ ಆಯಿತು ಅಂತಂದರೆ ಅಲ್ಲಿ ರೆಕಾರ್ಡ್ ಆಗಿರುತ್ತೆ, ಇಲ್ಲಿ ರೆಕಾರ್ಡ್ ಆಗಿರುತ್ತೆ. ನಿಮ್ಮದು ಅದು ವಾಯ್ಸ್ ಸಿಂಕ್ ಆಯ್ತು ಅಂದರೆ ಕಂಪ್ಲೀಟ್ ಒಟ್ಟಿಗೆ ಬಂದ್ಬಿಡುತ್ತೆ. ಹ್ಞೂ
ಐದು ಅಕೌಂಟಲ್ಲಿ ಒಂದಕ್ಕೆ 1.62 ಮಿಲಿಯನ್ ಇದೆ, ಇನ್ನೊಂದಕ್ಕೆ 177K subscribers ಇದೆ, ಇನ್ನೊಂದಕ್ಕೆ 60.1K subscribe.
ಹ್ಞೂ
Almost ಎಲ್ಲ ಒಂದು ಒಳ್ಳೆ ರೇಂಜಲ್ಲೇ ಇದೆ.
ಹ್ಞೂ
ಸೊ ಇಷ್ಟ್ರ ಮಟ್ಟಕ್ಕೆ ಹೋಗ್ಬೇಕು ಅಂತಂದ್ರೆ ಅದಕ್ಕೆ ಒಂದು ಮೈನ್ ಕೀ ಪಾಯಿಂಟ್ ಕನ್ಸಿಸ್ಟೆನ್ಸಿ, ಸ್ಥಿರತೆ.
ಹ್ಞೂ ಹ್ಞೂ
ಅದನ್ನ ಹೇಗೆ ಕಾಪಾಡ್ಕೊಂಡ್ರಿ ನೀವು? Because ಯಾಕಂದ್ರೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಈ ಥರ ಏನಾದ್ರು ಒಂದು ತಗೊಂಡಾಗ, ಕೆಲಸ ಇದು ಮಾಡಕ್ ಹೋದಾಗ.
ಹ್ಞೂ
ಸೊ ಅದನ್ನ ಹೇಗೆ ನೀವು ಇದು ಮಾಡ್ಕೊಂಡ್ರಿ? ಲೈಕ್ ಕಂಟೆಂಟ್ ಬ್ಯಾಕಪ್ ಅಂತ ಇಟ್ಕೊಂಡ್ರಾ ಓದಿಗೆ?
ಯಾಕೆ ನೀವೇ ಹೇಳಿದ್ರಿ ಸರ್, ತುಂಬಾ ಟೈಮ್ ಬೇಕು ರಿಸರ್ಚ್ ಮಾಡಕ್ಕೆ ಅಂತ. ಒಂದ್ ವಿಡಿಯೋ ವರ್ಕ್ ಮಾಡ್ತೀರಾ, ನಾಳೆ ಇನ್ನೊಂದು ವಿಡಿಯೋ ಬಿಡ್ಬೇಕು ಅನ್ನೋ ಪ್ಲಾನ್ ಇರುತ್ತೆ, ಬಟ್ ರಿಸರ್ಚ್ ತುಂಬಾ ದಿವಸ ಹಿಡಿಯುತ್ತೆ ಅಂತ ಟೈಮಲ್ಲಿ.
ಹ್ಞೂ ಹ್ಞೂ ಕನ್ಸಿಸ್ಟೆನ್ಸಿಗೆ ಎರಡು ಅಡ್ಡ ಬರೋದು ಎರಡು. ಒಂದು, ಒಂದೇ ಥರದ ಕೆಲಸ ಮಾಡ್ತಾ ಇದ್ರೆ ಬೋರ್ ಬಂದ್ಬಿಡುತ್ತೆ. ಅವಾಗ ನೀವು ಹೊಸ ಹೊಸ ಡಿಫ್ರೆಂಟ್ ಟೈಪ್ ಟಾಸ್ಕ್ ಮಾಡ್ಬೇಕು. ನಾನು ಆ್ಯಸ್ ಎ ಟೀಚರ್ ನಾನೇನು ಅಡ್ವೆಂಚರ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ, ಪಾಠ ಮಾಡೋದು ಬೋರ್ ಬಂದರೆ ಮೋಟಿವೇಶನ್ಸ್ ಚೇಂಜ್ ಸ್ವಿಚ್ ಓವರ್, ಅದು ಬೋರ್ ಬಂದರೆ ಔಟ್ಡೋರ್ ಪ್ರೋಗ್ರಾಮ್ ಕಮಿಟ್ ಆಗಿ ಅಲ್ಲಿ ರೆಕಾರ್ಡಿಂಗ್ ಮಾಡ್ಕೊಂಬಂದು ತಂದು ಹಾಕ್ಬಿಡ್ತೀವಿ. ಅಲ್ಲಿ we maintain 3 types. ಸ್ಟುಡಿಯೋದೊಳಗಡೆ ಪಾಠ, ಬೋರ್ ಬಂದರೆ ಸ್ಟುಡಿಯೋದಲ್ಲಿ ಮೋಟಿವೇಶನ್, ಬೋರ್ ಬಂದರೆ ಹೊರಗಡೆ ಯಾವ್ದಾದ್ರು ಇವೆಂಟ್ ಅಗ್ರಿ ಮಾಡಿಕೊಂಡು ಅಲ್ಲಿ ರೆಕಾರ್ಡಿಂಗ್ ಎತ್ಕೊಂಬಂದು ಹಾಕ್ತೀವಿ. ಅವಾಗ ನಮಗೆ ಅದು ಸ್ಪೋರ್ಟಿವ್ ಆಗಿರ್ತೀವಿ ಒಂದು. ನಂಬರ್ 2 ಹಿಡ್ದಿಡೋದು ನಮಗೇನು ಅಂದರೆ ಕಾಮೆಂಟ್ಸ್. ಒಂದು ಕೆಟ್ಟ ಕಾಮೆಂಟ್ ಬಂದರೆ ನೀವು ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದ್ರು ಯಾವನಿಗೆ ಬೇಕು ಅನ್ಸ್ಬಿಡುತ್ತೆ, ಹಂಗೆ ಬಂದಿರುತ್ತದೆ. ಯಾಕಂದ್ರೆ ನೀವು ಅಷ್ಟು ಕಷ್ಟಪಟ್ಟು ಮಾಡಿರ್ತೀರಿ, ಅಲ್ಲಿ ಆ ಥರದ್ದು ಬರುತ್ತೆ. ಏನು ಮಾಡ್ಬೇಕಂತ ಇದಕ್ಕೆ ಸೊಲ್ಯೂಷನ್?
ಇಗ್ನೋರ್.
ಇಗ್ನೋರ್.
ಹೆಚ್ಚು ಕಡಿಮೆ ನಾನು 3 ವರ್ಷ ಆಯಿತು, I am not seeing comments. Comment ನೋಡಕ್ಕಂತಾನೆ ಒಬ್ಬ ಹುಡುಗನ ಇಟ್ಕೊಂಡಿದ್ದೀವಿ.
ಹ್ಮ್
ಈ ಕಮ್ ಬೆಳಿಗ್ಗೆ ಬರ್ತಾರೆ, ಸಂಜೆವರೆಗೂ ಕಾಮೆಂಟು, ಅಲ್ಲಿ ಹೆಲ್ಪ್ಲೈನ್ ನಂಬರ್ ಇದೆ, ಕಾಲ್ ಅಟೆಂಡ್ ಮಾಡ್ತಾರೆ. ಸಂಜೆವರೆಗೂ ನೋಡಿಕೊಂಡು ತೀರಾ ಅವ್ರಿಗೆ ಗೈಡ್ ಮಾಡಿರ್ತೀವಿ, ಇಂತಿ ಏನಾದ್ರು ಪಾಸಿಟಿವ್ ಈ ವಿಡಿಯೋದಲ್ಲಿ ಹಿಂಗಿದೆ ಹಂಗಿದೆ ಸಜೆಸ್ಟ್ ಮಾಡಿದ್ರೆ ಬರ್ಕೊಂಬಂದು ಹಿಂಗೆ ಹಿಂಗೆ suggest, okay you are loafer, nonsense fellow, ಹಾಗೆ ಇದ್ದವೆಲ್ಲ ಅಲ್ಲಿ ಆಟೋಮೆಟಿಕ್ ಡಿಲೀಟ್.
ಹ್ಮ್
ಮಾಮೂಲಿ ನನ್ನ 6 ವರ್ಷದ ಅನುಭವದಲ್ಲಿ 2% ಪೀಪಲ್ಲು ಮೆಂಟ್ಲಿ ಸರಿ ಇಲ್ಲ, 98% people is good.
ಹ್ಮ್
2% ಅವರು ಮೊಬೈಲ್ ನೋಡಿ ನೋಡಿ ಹಂಗಾಗಿದಾರೋ ಏನೋ ಗೊತ್ತಿಲ್ಲ. ನೀವು ಸದ್ಗುರು ತಂದ್ಬಿಡ್ರಿ, ವಿವೇಕ್ ಬಿಂದ್ರಾ ತಂದ್ಬಿಡ್ರಿ, ಯಾರನ್ನ ತಂದ್ಬಿಟ್ರು ಅವ್ರು ನೆಗೆಟಿವ್ ಕಾಮೆಂಟ್ ಹಾಕಕ್ಕೆ ಹುಟ್ಟಿರೋ ತರ ಇರ್ತಾರೆ ಅವರು. ಆ 2% ಅನ್ನ ಏನ್ ಮಾಡ್ಬೇಕಂದ್ರೆ ಯೂಟ್ಯೂಬು ಎಲ್ಲ ಕಡೆಯಿಂದ ಇದೆ ಆಪ್ಷನ್, ಬ್ಲಾಕ್ ಮಾಡೋದು. ಕಂಪ್ಲೀಟ್ ಬ್ಲಾಕ್ ಮಾಡ್ಬಿಟ್ರಿ ಅಂದ್ರೆ ಮುಗೀತು. ಈಗ ನಮ್ಮ ಚಾನಲ್ಗೆ ಈಗ ನೀವು ತೋರಿಸೋ ಪ್ರಕಾರ 25 ಲಕ್ಷ ಟೋಟಲ್ ಫಾಲೋವರ್ಸ್ ಎಲ್ಲ ಕಡೆ ಸೇರಿ ಬ್ಲಾಕ್ ಆಗಿರೋರ ಸಂಖ್ಯೆ ಹೆಚ್ಚು ಕಡಿಮೆ 4,000 ಇದೆ.
4,000 members we blocked.
ಅಂದರೆ ಒಂದು ಸಲ ನೆಗೆಟಿವ್ ಮಾಡಿದ್ರು ಬ್ಲಾಕೆ?
ಇಲ್ಲ ಇಲ್ಲ, ಒಂದು ಆಪ್ಷನ್ ಇರುತ್ತೆ. ಒಬ್ಬ ಮನುಷ್ಯನಿಗೆ ಒಂದು ಕ್ಷಮೆ ಕೊಡ್ತೀವಿ, ಒಂದು ಎರಡು ಮೂರನೇ ಸರಿ ಅವ್ರು ಬ್ಲಾಕ್ ಮಾಡ್ತಾರೆ.
<laughs> ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ ಸರ್ ಇವ್ನು ಪದೇ ಪದೇ ಮಾಡ್ತಿದ್ದಾನಂತ?
ಈ ಕೆಟ್ಟ ಕಾಮೆಂಟ್ ಮಾಡಿದಾಗ ಅವ್ರ ಮೇಲೆ ನೇಮ್ ಇರುತ್ತಲ್ಲ, ಅವನ್ ಏನೇ ಫೇಕ್ ಇರ್ಲಿ. ಈಗ DJ123 ಅಂತ ಐತಾನೆ, DJ123 ಹಿಂಗ್ ಹಾಕಿದಾನೆ, ನಾಳೆನೂ DJ123 ಹಿಂಗೆ ಹಾಕಿದಾನೆ, ನಾಡ್ದನು ಹಾಕದ ಅಂದ್ರೆ ಬ್ಲಾಕ್, ಮೂರನೇ ಟೈಮ್ ಬ್ಲಾಕ್ ಮಾಡ್ತೀವಿ. ಹಿಂಗ್ ನಮ್ದು ಈಗ 4,000 3,000 4,000 ಜನ ಬ್ಲಾಕಲ್ಲಿ ಇದ್ದಾರೆ ಎಲ್ಲ ಸೇರಿ. ಹಂಗಾಗಿ ನೀವು ನಮ್ಮ ಚಾನಲ್ಗೆ ಹೋದಾಗ ಎಲ್ಲೂ ನೆಗೆಟಿವ್ ಕಾಮೆಂಟ್ ಅಪ್ಪಿ ತಪ್ಪಿನೂ ಕಾಣಲ್ಲ. ಯಾಕಂದ್ರೆ ಆ ಬ್ಲಾಕ್ ಎಲ್ಲ ಯೂಟ್ಯೂಬ್ ಅವ್ರದ್ದೆಲ್ಲ ಚೆನ್ನಾಗಿದೆ, ಮಾಡಿದವರಿಗೆ ಬ್ಲಾಕ್ ಆಗಲ್ಲ ಅದು. ಅವ್ನು ಕ್ಲೀನಾಗಿ ಟೈಪ್ ಮಾಡಿ ಏನ್ ಸೆಂಡ್ ಕೊಡ್ತಾನೆ ಸೆಂಡೇ ಕೊಡ್ತಾನೆ. ಅವನೋಗಿ ವಿಡಿಯೋ ನೋಡಿದ್ರೆ ಅವನಿಗೆ ತೋರಿಸ್ತಾ ಇರುತ್ತೆ ಆ ವಿಡಿಯೋಗೆ ಅವ್ನು ಏನ್ ಮಾಡಿದಾನೆ ಅಂತ. ಬಟ್ ಅವ್ನ್ ಬಿಟ್ರೆ ಜಗತ್ಗೆ ಯಾರಿಗೂ ತೋರ್ಸಲ್ಲ.
ಹ್ಮ್.
This is but ಈ ಫೇಸ್ಬುಕ್ ಅಲ್ಲೆಲ್ಲ ಕಾಮೆಂಟೇ ಮಾಡಕ್ ಬರಲ್ಲ. ಒನ್ಸ್ ನೀವು ಬ್ಲಾಕ್ ಆದ್ರೆ ಕಾಮೆಂಟ್ ಮಾಡಕ್ ಬರಲ್ಲ, ಅಕೌಂಟೇ ಬರಲ್ಲ.
ಬರೋದೇ ಇಲ್ಲ ಸರ್.
ಬಟ್ ಯೂಟ್ಯೂಬ್ ಬೆಸ್ಟ್ ಇದೆ, ಕಾಮೆಂಟ್ ಮಾಡ್ತಾರೆ, ಅವ್ರಿಗೆ ಮಾಡಿದೀನಿ ಯಾರು ರಿಪ್ಲೈನೇ ಮಾಡ್ತಿರ್ಲಿಲ್ಲ ಅನ್ಸ್ತಿರತ್ತೆ. ಬಟ್ ಅದು ಅವ್ನ್ ಬಿಟ್ಟು ಇನ್ಯಾರಿಗೂ ಕಾಣ್ತಾ ಇರಲ್ಲ. This type high.
O, ಅದೊಂಥರ ಅಡ್ವಾಂಟೇಜ್ ಸರ್, ವ್ಯೂಸು ಹೋಗತ್ತೆ ಅವಾಗ.
ಹಾ, ಅವನ್ ಪದೇ ಪದೇ ನೋಡ್ತಾನೆ ನನ್ನ ಕಾಮೆಂಟ್ಗೆ ಯಾರೋ ಮತ್ತೆ ಕಾಮೆಂಟ್ ಮಾಡಿದಾರ ಅಂತ. ಎಲ್ಲ ಸೋಷಿಯಲ್ ಮೀಡಿಯಾ ಇದೀವಿ, ಏನ್ ಅಲ್ಲಿಗೇನು ಹೊಸ ಕ್ರಿಯೇಟ್ ಮಾಡಲ್ಲ, ಇಲ್ಲಿರೋ ಶಾರ್ಟ್ ಶಾರ್ಟ್ ಮಾಡಕ್ಕೆ.
ಫೇಸ್ಬುಕ್ಕಲ್ಲಿ.
ಸರ್, ನಿಮ್ದು ಒಂದು ಈ ಒಂದು ಜರ್ನಿಯಲ್ಲಿ ಸಕ್ಸಸ್ ಆದಾಗ, I mean reach ಆದಾಗ, ರೀಚ್ ಸಿಕ್ಕಿದಾಗ, ಒಂದು ಒಳ್ಳೆ ರೀಚ್ ಸಿಕ್ಕಿದಾಗ ಬೇರೆ ಬೇರೆ ಮೀಡಿಯಾ ಚಾನೆಲ್ಸ್ ಕಡೆಯಿಂದ ನಿಮಗೆ ಒಂದು ಆಫರ್ಸ್ ಆಗಿರ್ಲಿ, ಅಪ್ರೋಚ್ ಆಗಿರ್ಲಿ ಬರ್ಲಿಲ್ವಾ? ಬಂದ್ರು ನೀವು ಹೋಗ್ಲಿಲ್ವಾ ಅವರ ಒಂದು ಚಾನೆಲ್ಗಳಲ್ಲಿ?
ಅಲ್ಲ, ಕರೆದಿದ್ದಾರೆ, ತುಂಬಾ ಕಡೆ ಕರೆದ್ರು ಬೇರೆ ಕಡೆಗೆ. ಬಟ್ ನಾನು ಹೋಗಿಲ್ಲ.
ಬಟ್ ಇನ್ಕಂಫರ್ಟಬಲ್ ಅಂತನಾ ಇಲ್ಲಾಂದ್ರೆ?
ರೀಸನ್ ಏನಂದ್ರೆ ನಮಗೆ ಈಗ ಬಿಟ್ಟಿರೋದೇ ಅತಿಯಾಗಿ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಅಂತ. ಆಸ್ ಎ ಗೌರ್ಮೆಂಟ್ ಎಂಪ್ಲಾಯ್ ಈ ನಾವು ರೆಕ್ಕೆ ಪುಕ್ಕ ಎಲ್ಲ ಬಿಚ್ಕೊಂಡು ಹಾರಾಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಇದುವರೆಗೂ ನಮಗೆ ಒಂದು ನೋಟಿಸ್ ಕೊಟ್ಟು ಯಾಕೆ ಮಾಡ್ತಾ ಇದ್ದೀರಾ, ಹೆಂಗ್ ಮಾಡಿದ್ರಿ ನೀವು, ಯಾರು ಕೇಳಿಲ್ಲ. ಈಗ ಅತಿಯಾಗಿ ನಾವು ಸ್ಕೋಪ್ ತಗೊಳ್ಳೋಕ್ಕೆ TV9ಗೋ ಪಬ್ಲಿಕ್ ಟಿವಿಗೋ ಹೋದ್ವಿ ಅಂದ್ರೆ ಅವಾಗ ಅವ್ರಿಗೆ ಗಮನಕ್ಕೆ ಬಂದು ಟಾರ್ಗೆಟ್ ಮಾಡಬಾರ್ದು ಯಾರು ಅನ್ನೋ ಕಾರಣಕ್ಕೆ.
ಹ್ಮ್.
ಮತ್ತೇನಂದ್ರೆ ನಮ್ ಕೆಲಸ ನಾವು ಮಾಡ್ತಾ ಇರ್ಬೇಕು. ಇನ್ನೊಬ್ರಿಗೆ ಈ ನಮ್ದು ಹುಡುಗರದೆಲ್ಲ ಒಂದು ಟ್ರೆಂಡ್ ಅಂದ್ರೆ ಅವ್ನು ಉರ್ಕೋಬೇಕು ಕಣ, ಹಂಗ್ ಮಾಡ್ಬೇಕು ನಾನು. ನಮ್ದು ಹಂಗಿಲ್ಲ, ಯಾರಿಗೂ ಉರ್ಸೋಕ್ ಮಾಡ್ತಾ ಇಲ್ದೇ ಇದ್ರಿಂದ ನಾವು ಆ ಟಾರ್ಗೆಟೇ ಇಲ್ಲ. ಬಟ್ ಇನ್ವೈಟ್ ಇದೆ, ಬಟ್ ನಮ್ಗೆ ಒಂದು ಫ್ರೇಮ್ ಇದೆ. You are not, ನನ್ನನ್ನ ನೀವು ಈ ವಿಚಾರದಲ್ಲಿ ಮಾಡಲ್ ತಗೊಳಂಗಿಲ್ಲ. Because ಒಬ್ಬ ಗೌರ್ಮೆಂಟ್ ಎಂಪ್ಲಾಯಿಗೆ ನಮ್ದು ಒಂದು ಬೌಂಡ್ರಿ ಒಳಗಡೆ ಇರಬೇಕು. ಆ ಬೌಂಡ್ರಿಯಿಂದ ಭಾಳ ದಾಟ್ಕೊಂಡ್ ಬಂದಿದ್ದೀವಿ, ಇನ್ನೂ ದಾಟೋದು ಒಳ್ಳೇದಲ್ಲ ಅಂತ ನಾವೇ ಒಂದು ಕಂಟ್ರೋಲಲ್ಲಿ ಇದ್ದೀವಿ.
ಯೂಶಲಿ ಅಂದ್ರೆ ಈ ತರ ಈ ಒಂದು ಫೀಲ್ಡ್ ಅಲ್ಲಿ, ಲೈಕ್ ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀವಿ ನಾವು, ಫ್ರೀಲಾನ್ಸಿಂಗ್ ಈಗೆಲ್ಲ ಜಾಸ್ತಿ ಆಗಿದೆ, ಫ್ರೀಲಾನ್ಸಿಂಗ್ ಯೂಟ್ಯೂಬ್ ಸ್ಟಾರ್ಟ್ ಮಾಡುವಂಥದ್ದು ಅಂತೆಲ್ಲ. ಆದ್ರೆ ನಮಗೆ ಯೂಟ್ಯೂಬರ್ಸ್ಗೆ ಇಲ್ಲಾಂದ್ರೆ ಒಂದು ಫ್ರೀಲಾನ್ಸಿಂಗ್ ಸ್ಟಾರ್ಟ್ ಮಾಡೋರಿಗೆ ಮೇಯ್ನ್ ಏನಂದ್ರೆ ಸ್ಟಾರ್ಟಿಂಗ್ ಚಾಲೆಂಜ್ ಆಗೋದು ವಿಡಿಯೋ ರೆಕಾರ್ಡಿಂಗ್ ನಾವೇ ಮಾಡ್ಕೋಬೇಕು, ಆಮೇಲೆ ಎಡಿಟಿಂಗ್ ನಾವೇ ಮಾಡ್ಕೋಬೇಕು, ಸ್ಕ್ರಿಪ್ಟ್ ನಾವೇ ಮಾಡ್ಕೋಬೇಕು, ಕಂಟೆಂಟ್ ನಾವೇ ಕಲೆಕ್ಟ್ ಮಾಡ್ಕೋಬೇಕು, ಎವ್ರಿಥಿಂಗ್ will be ನಾವೇ ಮಾಡ್ಕೋಬೇಕು. ಅದೆಲ್ಲ ಕಂಪ್ಲೀಟ್ ನಮಗೆ. ಅದು ಒಂದೊಂದ್ಸತಿ ಏನನ್ಸ್ಬಿಟ್ಟು ಅದು ಸ್ಟಾರ್ಟಿಂಗ್ ಜೋಶಲ್ಲಿ ಒಂದು ವಾರ ಮಾಡ್ಬಿಡ್ತೀವಿ, ಒಂದ್ ಎರಡು ವಾರ ಮಾಡ್ಬಿಡ್ತೀವಿ, ಆಮೇಲೆ ಎಲ್ಲ ನಾವೇ ಮಾಡ್ಕೋಬೇಕಲ್ಲ, ತುಂಬಾ ಹೆಕ್ಟಿಕ್ ಅನ್ಸ್ಬಿಟ್ಟು ಅಲ್ಲಿ ಸ್ಟಾಪ್ ಮಾಡ್ತೀವಿ, ಬ್ರೇಕ್ ಮಾಡ್ತೀವಿ.
ಅಲ್ಲ, ಅಷ್ಟೊತ್ತಿಗೆ ಒಂದು ರೆವೆನ್ಯೂ ಜನರೇಟ್ ಆಗ್ಬೇಕು.
ಒನ್ಸ್ ಸಮ್ ರೆವಿನ್ಯೂ ಜನರೇಟ್ ಆಯ್ತು ಅಂದ್ರೆ ನಾವ್ ಹೇಳಿದ್ವಲ್ಲ, ಈಗ ಮೊದಲು ಫೋನು ನಾವೇ ಅಟೆಂಡ್ ಮಾಡ್ತಿದ್ವಿ, ಕಾಮೆಂಟು ನಾವೇ ನೋಡ್ತಿದ್ವಿ, ಎಡಿಟಿಂಗು ನಾವು ಮಾಡ್ತಿದ್ವಿ.
ಅವಾಗ ಒಂದ್ ಸ್ವಲ್ಪ ನಮ್ಗೆ ಖುಷಿ ಕೊಟ್ಟಂಗೆ ಆಗುತ್ತೆ.
ಈಗ ಎಲ್ಲದಕ್ಕೂ ಅದಕ್ಕೆ ಬೇಕಾದ ಮಾಡ್ಕೊಂಡಾಯ್ತು.
ಡಿಪಾರ್ಟ್ಮೆಂಟ್ಸ್ ಇರುತ್ತೆ.
ಹಂಗೆ ರೆವಿನ್ಯೂ ಜನರೇಟ್ ಆಗುತ್ತೆ. ಬಟ್ ಅದಕ್ಕೆ ತಕ್ಕಂಗೆ ನೀವು ಯಾವ್ದು ಫೀಲ್ಡ್ ಅನ್ನೋದು ಪಕ್ಕ ಚೂಸ್ ಮಾಡ್ಕೋಬೇಕು. ಸಿಂಪ್ಲಿ ಈಗೇನೋ ಫಿಲ್ಮ್ ರಿಪೋರ್ಟಿಂಗ್ ಮಾಡ್ತೀರಿ ಇಟ್ಕೊಳ್ರಿ. ಫಿಲ್ಮ್ ರಿಪೋರ್ಟ್ ಮಾಡ್ತೀನಿ ಅಂದ್ರೆ ತಿಂಗಳಿಗೆ ಒಂದು 50,000ಕ್ಕೇನು ಶಾರ್ಟೇಜ್ ಇಲ್ಲ ಯೂಟ್ಯೂಬ್ನವರಿಗೆ. ಯೂಟ್ಯೂಬ್ ರೆವಿನ್ಯೂ ಒಂದು 10,000 12,000 ಬರ್ಬೋದು. ನಿಮ್ಮ ಚಾನಲ್ ಸಬ್ಸ್ಕ್ರೈಬರ್ 10,000 ಇರ್ಬೋದು. ಬಟ್ ಅದರ್ ರೆವಿನ್ಯೂಸ್ ಇದೆ. How
Ads, commercial.
partnerships,
ಒಂದು ಫಿಲ್ಮ್ ಇದೆ, ಫಿಲ್ಮ್ ಆಡಿಯೋ ಲಾಂಚ್ ಇದೆ. ಆಡಿಯೋ ಲಾಂಚಿಗೆ ಹೋಗಿ ನೀವು ಅದನ್ನ ರೆಕಾರ್ಡ್ ಮಾಡ್ತೀವಿ ಅಂದ್ರೆ ಅವ್ರು ಒಂದು 5,000 ಕೊಡ್ತಾರೆ ನಿಮಗೆ. ನಮ್ಮ ಚಾನಲ್ ಎಲ್ಲ ತೋರಿಸ್ತೀವಿ ಅಂದ್ರೆ 5,000 ಕೊಡ್ತಾರೆ. ಈ ಥರದಲ್ಲಿ ನೀವು ಮತ್ತೆ ನೀವಾಗೆ ಕುತ್ಕೋಬಾರ್ದು. ಅದೇನು ಆಡಿಯೋ ಲಾಂಚ್ ಇದೆ ಅವೆಲ್ಲ ತಿಳ್ಕೊಂಡು ಅಲ್ಲಿಗೆ ಅಟೆಂಡ್ ಮಾಡೋದು, ಹಿಂಗೆ ಎಕ್ಸ್ಪೋಜರ್ ಆದ್ರಿ ಅಂದ್ರೆ ಎವ್ರಿವೇರ್ ನಿಮಗೆ ಅಡಿಷ್ನಲ್ ಸೋರ್ಸ್ ಆಫ್ ಇನ್ಕಮ್ ಬರುತ್ತೆ.
ಇವಾಗ ನಾವು ಅಡಿಷನಲ್ ಸೋರ್ಸ್ ಆಫ್ ಇನ್ಕಮ್ಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ it's good for us ಅಂತ ನಾನು ಈಗ ಅದೇ ಸ್ಟೂಡೆಂಟ್ಸ್, ಯಾಕಂದ್ರೆ ಮೀಡಿಯಾ ಸ್ಟೂಡೆಂಟ್ಸ್ ಆಗಿರೋದ್ರಿಂದ ನೆಕ್ಸ್ಟ್ ಮಾಡಬೇಕು ಅಂತ ತುಂಬಾ ಜನ
ಮಾಡ್ಬೋದು. ಅಲ್ಲ, ನಿಮಗೆ ವೇನೇ ಯೂಟ್ಯೂಬ್ ಈಗ, ಬೇರೆ ಅದರ್ ವೇ ಇಲ್ಲ. ಯಾಕಂದ್ರೆ ಇನ್ಸ್ಟಾಗ್ರಾಮು ಫೇಸ್ಬುಕ್ ಎಲ್ಲ ಜಸ್ಟ್ ಅವು ರೀಲ್ಸ್ ಅಷ್ಟೇ.
ಡಿಜಿಟಲ್.
ಅಲ್ಲಿ ನೀವು ಲಾಂಗ್ ವಿಡಿಯೋ ಹಾಕಿದ್ರು ಅವೇನು ಸಕ್ಸಸ್ ಆಗಲ್ಲ. ನೀವು ಲಾಂಗ್ ವಿಡಿಯೋ ಮತ್ತು ನಿಮಗೆ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಆಗ್ಬೇಕಂದ್ರೆ ಯೂಟ್ಯೂಬ್ is the way. ಮಾಡ್ಬೋದು, ಅರ್ನಿಂಗು ಇದೆ. ಈಗ ನಾನು ಕರೆಕ್ಟಾಗಿ ಯೂಟ್ಯೂಬ್ಗೆ ಕುತ್ಕೊಂಡು ಅರ್ನ್ ಮಾಡಬೇಕು ಅಂದ್ರೆ 10 lakh rupee per month ಗಳಿಸ್ಬೋದು. But ನಮ್ಮ ಚಾನಲಿಂದ.
ಚಾನಲಿಂದ?
ಒಂದು ಚಾನಲಿಂದನೇ ಎಲ್ಲನೂ ಸೇರಿ?
ಒಂದರಿಂದಲೇ.
ಒಂದರಿಂದ.
ಫ್ರಮ್ the ಸಾಧನ ಇಂದ I can earn 10 lakh.
ಇವಾಗ ಎಷ್ಟು ಬರ್ತದೆ?
But ನಾವು ಕಷ್ಟಪಟ್ಟು ಓದ್ಕೊಂಡು ಮಾಡ್ಕೊಂಡು ಜೀವನನೇ ತೆಯ್ದು ಜಾಬ್ ತಗೊಂಡಿದೀವಿ. ಬಿಟ್ಟು ಹೋಗಕ್ ಭಯ ಏನಿಲ್ಲ ನಮಗೆ.
ಸರ್, ಕಮರ್ಷಿಯಲ್
ಬಟ್ ಇಷ್ಟು ಬಂದ್ಬಿಟ್ಟಿದೀವಿ ಅಂತ ಹೇಳಿ.
ಅಲ್ಲ, ರೆವಿನ್ಯೂ, ಹೈಯೆಸ್ಟ್ ರೆವಿನ್ಯೂ ಕಮರ್ಷಿಯಲ್ ಇಂದ ಹೇಳ್ತಿದ್ದೀರಾ ಅಥವಾ?
ಇಲ್ಲ, ಯೂಟ್ಯೂಬರ್ದೆ, ಯೂಟ್ಯೂಬ್ ರೆವಿನ್ಯೂನೇ ಡೈರೆಕ್ಟ್ ರೆವಿನ್ಯೂ.
ಅಷ್ಟೊಂದು ಬರುತ್ತೆ?
ಅವ್ರು ಹೇಳ್ತಿರೋದು.
ಯೂಟ್ಯೂಬ್ ರೆವಿನ್ಯೂ ಫಾರ್ಮುಲಾ ಹೇಳ್ಬಿಡ್ತೀನಿ. ಫಸ್ಟ್ ಎಲ್ಲ ಹೆಂಗಿತ್ತು ಅಂದ್ರೆ 10 ವ್ಯೂ ಆದ್ರೆ 1 ರೂಪಾಯಿ ಇತ್ತು, 10 ವ್ಯೂ 1 ರುಪಿ. ಈಗ ಅಲ್ಲಿ ಬೇರೆ ಎಲ್ಲ ಮೀಡಿಯಾ ಸ್ಟ್ರಾಂಗ್ ಆಗಿರೋದ್ರಿಂದ 20 ವ್ಯೂ 1 ರೂಪಾಯಿ ಕೊಡ್ತಾರೆ. 20 ವ್ಯೂ ಮೀನ್ಸ್ 20 ಲಕ್ಷ ವ್ಯೂಸ್ ಆಯ್ತು ಒಂದು ವಿಡಿಯೋ ಅಂದರೆ 1 ಲ್ಯಾಕ್ ರುಪಿ ನಿಮಗೆ ಜಮಾ ಆಗುತ್ತೆ. 20 ಲ್ಯಾಕ್ ವ್ಯೂ ಅಂದರೆ ನೀವು ಒಂದೇ ವಿಡಿಯೋ ಆಗ್ಬೇಕಂತ ಇಲ್ಲ, ನಿಮ್ದು ಹಲವಾರು ವಿಡಿಯೋಗಳಿಂದ 20 ಲಕ್ಷ ವ್ಯೂ ಆಯ್ತು ಅಂದ್ರೆ 1 ಲ್ಯಾಕ್ ಜಮಾ ಆಗುತ್ತೆ. 4,000 hours, 4,000 hours ಅಂದರೆ 2,40,000 ಮಿನಿಟ್ ನೋಡಬೇಕು. ನೋಡಿದ್ರು ಅಂದರೆ ಆಮೇಲೆ ನಿಮಗೆ ಒಂದು ಬಟನ್ ಬರುತ್ತೆ, ಮಾನಿಟೈಸೇಷನ್ ಆನ್ ಅಂತ. ಅದು ಆನ್ ಕೊಟ್ಟ ಮೇಲೆ ಸ್ಟಾರ್ಟ್.
ಸರ್, ಇವಾಗ 1 ಲಕ್ಷ ವ್ಯೂಸ್ ಆದ್ರೆ ಎಷ್ಟು ಬರುತ್ತೆ? 1 ಲಕ್ಷ ಆಗಿದೆ.
1 ಲಕ್ಷ ವ್ಯೂಸ್ ಆಯ್ತು ಅಂದ್ರೆ ನನ್ನ ಫಾರ್ಮುಲಾ ಹೇಳ್ದಲ್ಲ, 20ಕ್ಕೆ 1 ಲಕ್ಷ 5,000 ಬರುತ್ತೆ, 5,000 ರುಪಿ. ನಿಮ್ಮ ವ್ಯೂಸ್ ಡಿವೈಡೆಡ್ ಬೈ 20 ಹಾಕ್ಬಿಟ್ರೆ ನಿಮ್ಮ ಆನ್ಸರ್ ಬಂತು, ಮನಿ ಎಷ್ಟು ಅಂತ.
ನಿಮ್ಮ ಟೀಮಲ್ಲಿ ಎಷ್ಟು ಜನ ಇದೆ ಸರ್? ನೀವು ಎಷ್ಟು ಜನ ವರ್ಕ್ ಮಾಡ್ತಿದ್ರಿ ಅಂದರೆ?
ನನ್ನ ಟೀಮ್ ಅಂದರೆ ನಾನು, ನನ್ನ ಜೊತೆಗೆ ಇಬ್ಬರು ಹುಡುಗರು ಇದ್ದಾರೆ. ಒಬ್ರು ಎಡಿಟಿಂಗಿಗೆ, ಒಬ್ರು ಕಾಮೆಂಟ್ ಗಿಮೆಂಟ್ಗೆ. ಅವ್ರು ಏನು ಇದಕ್ಕೇನಿಲ್ಲ, ಯಾವುದಕ್ಕೆ ಕಂಟೆಂಟ್ ಪ್ರಿಪ್ರೇಷನ್ನು ಅದು ಇದು ಟೆಕ್ನಿಕಲಿ ಅಷ್ಟೇ.
ಮೂರು ಜನ. ಕಂಟೆಂಟ್.
ಒಬ್ರು ಎಡಿಟಿಂಗ್, ಒಬ್ರು ಕಾಮೆಂಟ್ ಗಿಮೆಂಟ್ ಅಬ್ಸರ್ವೇಷನ್.
ಮೂರೇ ಜನ.
ಹಾಂ, ಮೂರೇ ಜನ. ಬಟ್ ನಮ್ದು ರೆವಿನ್ಯೂನು ಅಷ್ಟೇ ಭಾಳ ಇಲ್ಲ. ನಮ್ದು ಈಗ 1-2 ಲ್ಯಾಕ್ವರೆಗೂ ಬರುತ್ತೆ ಎಲ್ಲ ಮೂರು ಚಾನಲಿಂದ, 3 ಚಾನಲ್ಸ್.
ಇನ್ವೆಸ್ಟ್ಮೆಂಟು ಸರ್ ಇದಕ್ಕೆ ಬಂಡವಾಳ?
ಏನು? ಮ್ಯಾಕ್ಸಿಮಮ್ ನೀವೆಂಥ ದೊಡ್ಡ ಯೂಟ್ಯೂಬರ್ ಆದರೂ 5 ಲಕ್ಷ ರೂಪಾಯಿ ಸಾಕು.
ಓಕೆ.
ಈಗೇನು ಸಂದೀಪ್ ಮಹೇಶ್ವರಿ, ವಿವೇಕ್ ಬಿಂದ್ರಾ ಅವರ ಲೆವೆಲ್ಗೆ ಹೋದ್ರು 5 ಲ್ಯಾಕ್ ರುಪೀಸ್ ಏನೋ.
ಅಷ್ಟೇ.
ಇದು ಗೌರ್ಮೆಂಟ್ ಕಟ್ಕೊಟ್ಟಿದೆ. ಈ ವಾಲು, ಸೌಂಡ್ ಪ್ರೂಫು ಎಲ್ಲ ಇದೆ. ನಾವು ಸಿಂಪ್ಲಿ ನಮ್ಮ ಶಿಕಾರಿಪುರಲ್ಲಿ ನಮ್ಮದು ಸ್ಟುಡಿಯೋ ಇದೆ. 4 ರೂಮ್ ಗೋಡೆ ಮೇಲ್ಗಡೆ ಹಿಂಗೆ ಪೈಪ್ ಹಾಕ್ಕೊಂಡ್ವಿ. ಪೈಪ್ ಮೇಲ್ಗಡೆ ಇವರು ಅದು ಸೌಂಡ್ ಪ್ರೂಫ್ದೇ ತಂದು ಹಾಕಿದ್ದಾರೆ. ನಾವು ನಮ್ಮೂರಲ್ಲಿ ಎಲ್ಲಿ ಸಿಗ್ತವೆ, ಪ್ಲೈವುಡ್ ತಂದು ಹಾಕ್ಕೊಂಡ್ವಿ. ಎಕೋ ಆಗಬಾರ್ದು ಅಂದರೆ ಹೈಟ್ ಭಾಳ ಇರಬಾರ್ದಲ್ಲ, ಪ್ಲೈವುಡ್ ಹಾಕ್ಕೊಂಡಿದ್ದೀವಿ, ಮುಗೀತು. ಮ್ಯಾಕ್ಸಿಮಮ್ ರೂಮ್ ಪ್ರಿಪ್ರೇಷನ್ಗೆ ಒಂದು 50,000. ಕ್ಯಾಮ್ರಾ ಭಾಳ ಭಾಳ ಕಾಸ್ಟ್ಲಿ ಅಂದರೆ 1.5 ಲಕ್ಷ ರೂಪಾಯಿ. ಅದಕ್ಕಿಂತ ಏನು ಕ್ಯಾಮ್ರಾ ತಗೊಂಡ್ರು ಯೂಸ್ ಇಲ್ಲ ಯೂಟ್ಯೂಬರ್ಗಳಿಗೆ. ನೀವು ಮದುವೆ ಶೂಟಿಂಗ್ ಮಾಡ್ತೀವಿ ಅದು ಇದು ಅಂದರೆ it's need. Maximum ಹೇಳಿದ್ದು 80,000 ರೂಪಾಯಿ ಕ್ಯಾಮ್ರಾ ಅಲ್ಟಿಮೇಟ್ ಸಾಕು. ಅಲ್ಲಿಗೆ ರೂಮ್ಗೆ ರೆಂಟು ಅದು ಇದು ಅಂತೇಳಿ ಒಂದು 50,000ದ 1 ಲಕ್ಷ, ಕ್ಯಾಮ್ರಾ ಗಿಮ್ರಾ ಮೈಕು ಮ್ಯಾಕ್ಸಿಮಮ್ 3 ಲ್ಯಾಕ್ ರುಪಿಗೆ ಹೈಯೆಸ್ಟ್ ರೇಂಜ್ ಯೂಟ್ಯೂಬರ್ಗೆ ಬರ್ಬೋದು. ಹೇಳಿ. ಅದು ವೆರಿ ಫಸ್ಟ್ ನೀವು ಕ್ಯಾಮ್ರಾಗೆ ದುಡ್ಡು ಹಾಕೋಕ್ಕಿಂತ ನಾವೆಲ್ಲ ಯಾವುದಕ್ಕೂ 1 ರೂಪಾಯಿ ದುಡ್ಡು ಇನ್ವೆಸ್ಟ್ ಮಾಡಿಲ್ಲ. ಗೌರ್ಮೆಂಟ್ ಸ್ಕೂಲಿನ ಪ್ರಾಜೆಕ್ಟ್ ಇಟ್ಕೊಂಡು ಪಾಠ ಸ್ಟಾರ್ಟ್ ಮಾಡಿದ್ವಿ. ನಮ್ಮದೇ ಮೊಬೈಲ್ ಹಾಕಿದ್ವಿ. ಗರಿಷ್ಠ ಇನ್ವೆಸ್ಟ್ಮೆಂಟ್ ಇದಕ್ಕೆ ಒಂದು 10,000 ಕೊಟ್ಟಿದ್ವಿ, 10,000 ರುಪಿ. ನಾವು ಹೇಳೋದು ಸುರಿಬಾರ್ದು ಫಸ್ಟಿಗೆ, ಅಲ್ಲೇ ಇಂದನೇ ಬರ್ಬೇಕದು. <laughs> ಅವಾಗ ನೀವು ಕಾನ್ಫಿಡೆನ್ಸಲ್ಲಿ ಕೆಲಸ ಮಾಡ್ತೀರಿ.
ನಿಮ್ಮ ಮೋಟಿವ್ ಏನು ಸರ್? ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಯಾವ ಕಾರಣಕ್ಕೆ ನೀವು ಯೂಟ್ಯೂಬಲ್ಲಿ ಬರಬೇಕು ಅಂತ? ಅರ್ನಿಂಗ್ಗೋಸ್ಕರನಾ, ಇಲ್ಲ ಎಜುಕೇಷನ್ಗೋಸ್ಕರನಾ, ಇಲ್ಲ?
ಅಲ್ಲ, ನಮಗೆ ಪಾಠ ಮಾಡೋದು ತುಂಬ ಕ್ರೇಜ್ ಇತ್ತು. ಪಾಠ ಮಾಡ್ತಾ ಇದ್ವಿ. ಬಟ್ ಜನಕ್ಕೆ ಸ್ವಲ್ಪ ಮಾಸ ರೀಚ್ ಆಗೋಣ ಅಂತ ಯೂಟ್ಯೂಬ್ ಎಲ್ಲ ಅವಾಗ ಬಿಗಿನಿಂಗಲ್ಲಿ ತುಂಬ ಅಂದರೆ ಒನ್ ಪ್ಲಸ್ ಪಾಯಿಂಟ್ ಆಗಿದ್ದು ನಮಗೆ ಮಾಡಬೇಕು ಅನ್ನೋ ಹುಚ್ಚು ತುಂಬ ಹಿಂದೆನೂ ಇತ್ತು. ಬಟ್ ನಮ್ಮ ಹತ್ರ ಇಂಟರ್ನೆಟ್ ಇದ್ರು ಜನರ ಹತ್ರ ಇಂಟರ್ನೆಟ್ ಇರ್ತಿರ್ಲಿಲ್ಲ. ಒಂದು ಪೀರಿಯಡ್ 2010-12 ಅಲ್ಲೆಲ್ಲ ಒಂದು ವಿಡಿಯೋ ನೋಡ್ಬೇಕಂದ್ರೆ you spend 250 rupee. ಬೇಕಾ 1 GB data 250 ರೂಪಾಯಿ ಇತ್ತು.
ಇಂಟರ್ನೆಟ್ ಕಾಸ್ಟ್ಲಿ ಇತ್ತು.
1 GB data 250.
ನಾವು ವಿಡಿಯೋ ಮಾಡಿದ್ರೆ ನೋಡೋರು ಇರಲಿಲ್ಲ ಅವಾಗ, ಯಾಕಂದ್ರೆ ಅಷ್ಟು ಕಾಸ್ಟ್ಲಿ ಇತ್ತು ಡಾಟಾ. ಯಾವಾಗ ಜಿಯೋ ಒನ್ಸ್ ಎಂಟರ್ ಇಂಡಿಯಾ, ಎಲ್ಲರಿಗೂ ನೋಡೋರು ಇದ್ದಾರೆ ಅಂತ ಬಂದಮೇಲೆ ನಾವು ಅವಾಗ ಸ್ಟಾರ್ಟ್ ಮಾಡಿದ್ವಿ. ಮೊದಲು ನಮಗೆ ಇದ್ದ ನಾಲೆಡ್ಜ್ ಟೆಕ್ನಾಲಜಿಗೆ 2012ಲ್ಲೇ ಸ್ಟಾರ್ಟ್ ಆಗಬೇಕಿತ್ತು ಯೂಟ್ಯೂಬ್. ಬಟ್ ನಾವು ಅಂದ್ಕೊಂಡಿದ್ದಷ್ಟೇ, ಏನು ಮಾಡಿದ್ರು ನಮ್ಮದು ವಿಡಿಯೋ ನಾವೇ ನೋಡ್ಕೋಬೇಕು, ಜನ ಅಂತೂ ನೋಡಲ್ಲ ಅಂತ ಗೊತ್ತಿತ್ತು. ಅದು ಯಾವಾಗ ಫ್ರೀ ಆಯ್ತಲ್ಲ, ಅದು ಪ್ಲಸ್ ಪಾಯಿಂಟ್ ಆಯ್ತು.
ಈ ಕಂಪ್ಲೀಟ್ ಮೋಟಿವೇಶನ್ ಏನು ಇಲ್ವಾ ಸರ್? ಈ ಕಂಪ್ಲೀಟ್ ಎಜುಕೇಷನಲ್ಲೇ ಇದ್ದೀರಾ ಇಲ್ಲ?
ಎರಡು ಮೋಟಿವೇಶನ್.
ಎಜುಕೇಷನ್ ಎಲ್ಲಾನು ಮಾಡ್ತಿರ್ತೀರಾ?
ಎರಡು ಎರಡು.
ಔಟ್ಡೋರ್ ಎಲ್ಲ ಹೆಂಗೆ ಮಾಡ್ತೀರಾ ಸರ್ ನೀವು?
ಔಟ್ಡೋರು ನೀವು ಎಜುಕೇಷನ್ ಫೀಲ್ಡಲ್ಲಿ ಇದ್ದರೆ you have good market. ಈಗ ನನಗೆ ಒಪ್ಕೊಂಡ್ರೆ ವರ್ಷಕ್ಕೆ ಹೆಚ್ಚು ಕಡಿಮೆ 365 ದಿನನೂ ಒಪ್ಕೋಬೋಷ್ಟು ಇದಿದೆ assignments, 365 days.
ಓಕೆ. Okay. Okay.
Because ನಮ್ಮದು ಗೌರ್ಮೆಂಟ್ ಕಾಲೇಜ್ಗಳೇ 450 ಇದ್ದಾವೆ, ಪ್ರೈವೇಟ್ ಇದ್ದಾವೆ. ಕರ್ನಾಟಕದಲ್ಲಿ ಹತ್ತತ್ರ ಒಂದು 2000 ಕಾಲೇಜ್ ಇದಾವೆ.
ನಾನು ಹೇಳಿದ್ದಷ್ಟು ಹೇಳೋಣ.
ಈಗ ನಮ್ದಿರೋ ಮಾರ್ಕೆಟ್ ಇದಕ್ಕೆ ಮತ್ತು ಡಿಮ್ಯಾಂಡ್ಗೆ ಎವ್ರಿ ವೀಕ್ ಅಕ್ಸೆಪ್ಟ್ ಮಾಡ್ಕೋಬೇಕು.
ನಾನು ಹೇಳಿದ್ದಷ್ಟು.
ಬಟ್ ನಾವು ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಮ್ಯಾಕ್ಸಿಮಮ್ ವೀಕ್ಲಿ ಒನ್ಸ್, ವರ್ಷಕ್ಕೆ 52 ಅಸೈನ್ಮೆಂಟ್ ಒಪ್ಕೋತೀವಿ.
ಓಕೆ.
ಅದರಿಂದ ನಮಗೆ ಎರಡು ಲಾಭ. ಒಂದು ಏನಂದ್ರೆ ಅಲ್ಲಿ ಜನಕ್ಕೆ ರೀಚ್ ಆದ್ವಿ, ಮತ್ತು ಅಲ್ಲಿರೋ 500 ಜನಕ್ಕೆ ನಾನು ಮಾತಾಡಿ 500 ಜನ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಉದ್ದೇಶ ಅಲ್ಲ. Because ನಾವು ಸುಮ್ಮನೆ ಮಲ್ಕೊಂಡಿದ್ರೆ ದಿನಕ್ಕೆ 1000 ಸಬ್ಸ್ಕ್ರೈಬರ್ ಬರ್ತಾರೆ ನಮಗೆ, ಡೈಲಿ 1000. ಅಲ್ಲಿ ಹೋಗಿ ಕಲಬುರಗಿಗೋ ರಾಯಚೂರಿಗೋ ಹೋಗಿ 500 ಜನಕ್ಕೆ ಸಬ್ಸ್ಕ್ರೈಬ್ ಮಾಡಿಸ್ಬೇಕಾಗಿಲ್ಲ. ಬಟ್ ಏನಪ್ಪಾ ಅಂದ್ರೆ ಅಲ್ಲಿ ಹೋದಾಗ ನಮ್ಮದೇ ಟೀಮ್ ಹೋಗ್ತೀವಿ, ಆ ಪ್ರೋಗ್ರಾಮ್ ನಾವೇ ರೆಕಾರ್ಡ್ ಮಾಡ್ಕೊಂಡ್ಬಿಡ್ತೀವಿ. ಏನು ಇಲ್ಲಿ ಸ್ಟುಡಿಯೋದ ಒಳಗಡೆ ಒಂದು ಹಿಡಿದಿಟ್ಟ ವಾತಾವರಣಕ್ಕಿಂತ ಸ್ಟೇಜಲ್ಲಿ ಬಿಟ್ಟಾಗಿಂದ ಇದೇ ಬೇರೆ. ನಮ್ಮ ಕಡೆ ಎಲ್ಲ ಹೋರಿ ಹಬ್ಬ ಅಂತ ಬಿಡ್ತಾರೆ, ಹಬ್ಬಕ್ಕೆ ಬಿಟ್ಟು ಹೋರಿಗಳ ಲುಕ್ಕೇ ಬೇರೆ ಇರುತ್ತೆ, ಅದು ಚೆನ್ನಾಗಿ ಬರುತ್ತೆ.
ಅದೇ.
ಅದು ಇಲ್ಲಿ ಲಕ್ಷಗಟ್ಟಲೆ ವ್ಯೂಸ್ ಆಗ್ತವೆ, ಅದು ಹೆಚ್ಚು ರೀಚ್ ಆಗುತ್ತೆ. ಹಿಂಗೆ ಡ್ಯೂಯಲ್ ಪರ್ಪಸ್.
ಓಕೆ. ನಿಮ್ಮದು ಮೋಟಿವೇಶ್ನಲ್ ವಿಡಿಯೋಸ್ ನಾವೆಲ್ಲ ನೋಡ್ತಿರ್ತೀವಿ ಸರ್.
ಹ್ಮ್
ಅದರಲ್ಲಿ ರೀಸೆಂಟಾಗಿ ಒಂದು ಇದು ಮಾಡಿದ್ರಿ, ಅಂದರೆ ಒಬ್ಬ ಕಾನ್ಸ್ಟೇಬಲ್ ಆಗೋನ್ಗೆ ನೀನು ಆಗ್ಬೇಡ, ನೀನು SI ಆಗ್ತೀಯಾ ಹಂಗೇಳಿ ಅವ್ರ ಮನೆಯವರೆಲ್ಲ ನಿಮ್ಗೆ ಹುಡ್ಕೊಂಬರಕ್ಕೆ ಹೊಡೆದಿದ್ರಿ, ಅದೆಲ್ಲ ಹೇಳಿದ್ರಿ.
ಹ್ಮ್ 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 ಹ್ಮ್
ಈ ಥರದ್ದು ಇದನ್ನೆಲ್ಲ ಮೋಟಿವೇಶನ್ ಹೆಂಗೆ ಕನ್ವರ್ಟ್ ಮಾಡ್ತೀರಾ, ನಿಮಗೆ ಹೆಂಗೆ ಸಾಧ್ಯ?
ಅಲ್ಲ, ಈಗ ನೀವು ಬಂದ್ರಲ್ಲ, ಈಗ ನಿಮ್ದು ಒಂದು ಮೋಟಿವೇಶನ್ ಸೆಷನ್ ಆಗ್ಬಿಡ್ಬೋದು. ಹಿಂಗೆ ಬಂದಿದ್ರು ಹುಡುಗರು ಇಷ್ಟು ದಡ್ರಿದ್ರು, ಅವ್ರ ಜೊತೆ ನಾವು ಮಾತಾಡಿದ್ವಿ.
<laughs>
ಸುಮ್ಮನೆ ಹೇಳಿದ್ದು ತಮಾಷೆಗೆ. ಹಾಗೆ ನಿಮ್ ಜೊತೆ ಮಾತಾಡೋದೇ ನಮಗೊಂದು ಎಕ್ಸ್ಪೀರಿಯನ್ಸ್.
ಅಂದರೆ ಕೆಲವೊಂದೆಲ್ಲಾದ್ರೂ ನೀವು ಕಲೆಕ್ಟ್ ಮಾಡ್ತೀರಾ ಇಲ್ಲ ಎಲ್ಲಾನು
We add that.
ಬಲೂನ್ ಬಿಡುತ್ತೆ
ರಿಯಾಲಿಟಿ ಏನು ನಡೆದಿರುತ್ತೆ ಅದನ್ನ ಹೇಳ್ತೀರಾ ಹೆಂಗೆ?
ಆಕ್ಚುಲಿ ಮೋಟಿವೇಶನ್ ಫೀಲ್ಡಲ್ಲಿ ಇರೋರು ಅಥವಾ ಏನೋ ಸಕ್ಸಸ್ ಬೇಕು ಅಂದವರು ಒಂದು ಸಿಂಪಲ್ ಫಾರ್ಮುಲಾ ಇದೆ, ಎಲ್ಲರೂ ಹೇಳೋದು, ವಾರಕ್ಕೊಂದು ಸಕ್ಸಸ್ ಬುಕ್ ಓದಬೇಕು ಅಂತ.
ಅದು ಒಳಗೆ ಕಚ್ಚಿಸ್ಕೊಂಡು ಅದು ಏರ್ ಇದೆ, ಅದು ಏರ್.
ಅಂದರೆ ಸೆಲ್ಫ್ ಹೆಲ್ಪ್ ಬುಕ್ ಅಂತ ಇರ್ತವೆ. ಶ್ರೀಮಂತರಾಗಲು 13 ಹೆಜ್ಜೆಗಳು, ರಾತ್ರೋರಾತ್ರಿ ಶ್ರೀಮಂತರಾಗುವುದು ಹೇಗೆ, ದುಡ್ಡು ಗಳಿಸುವುದು ಹೇಗೆ, ಕಪ್ಪೆ ಚಟುವಟಿಕೆಯಿಂದ ಬಿಟ್ಟು ಬನ್ನಿ ಅಂತೆಲ್ಲ ಬುಕ್ ಇರ್ತವೆ.
ಹೇಗೆ?
ವಾರಕ್ಕೊಂದು ಓದ್ಬೇಕು ಅಂತಾರೆ ಅದನ್ನ. ಅದಕ್ಕೆ 52 ಓದ್ಬೇಕು ವರ್ಷಕ್ಕೆ. But we are unable to read 52 ಓದೋಕ್ಕಾಗಲ್ಲ, ಒಂದು 26 ಓದ್ತೀನಿ ವರ್ಷಕ್ಕೆ, ಒಂದು ಅರ್ಧ, ಅಂದರೆ 15 ದಿವಸಕ್ಕೆ ಒಂದು ಅವರೇಜ್ ಥರ. ವಾರ ಪ್ರತಿ 15 ದಿವಸಕ್ಕೆ ಓದ್ತೀವಿ ಅಂತಲ್ಲ, ವರ್ಷಕ್ಕೆ ಒಂದು 25-26 ಬುಕ್ ಓದ್ತೀವಿ ಅದು. ಪ್ಲಸ್ ನಮಗೆ ಕೆಲವ್ರು ಫಾಲೋ ಮಾಡ್ತೀವಿ ನಾವು. ಈಗ ಬೆಸ್ಟ್ ನಮಗಿಂತ ನಾವು ನಮ್ಮ ಫೀಲ್ಡಲ್ಲಿರೋರ್ನ ಫಾಲೋ ಮಾಡ್ಬೇಕು. ಈಗ ಫಿಲ್ಮ್ ಆಕ್ಟರ್ ಆಗಬೇಕು ಅಂದರೆ ದರ್ಶನ್, ಸುದೀಪ್, ಪುನೀತ್ ಇವ್ರದ್ದು ಅಭಿನಯ ನೋಡಿ ಅವ್ನು ಮೋಲ್ಡ್ ಆಗ್ತಾನೆ. ಈಗ ನಾವು ಮೋಟಿವೇಟರ್ಸ್ ಅಂದರೆ ನಮಗಿಂತ ಬೆಸ್ಟ್ ಮೋಟಿವೇಟರ್ಸ್ಗಳು ಒಂದು 10 ಜನ ಲಿಸ್ಟ್ ಮಾಡ್ಕೊಂಡು ಫ್ರೀ ಇದ್ದಾಗ ಅವ್ರು ನೋಡ್ತಾ ಇರ್ಬೇಕು. ಅವ್ರ ಕಾನ್ಸೆಪ್ಟ್ ತಗೊಂಡು ಅದನ್ನು ನಮ್ಮ ಮಣ್ಣಿಗೆ, ಅಂದರೆ ಕನ್ನಡದ ಮಣ್ಣಿಗೆ ಮಿಕ್ಸ್ ಮಾಡ್ಬೇಕಷ್ಟೆ. ಇನ್ನೇನಿಲ್ಲ.
ನಿಮ್ಗೆ ಯಾರು ಸರ್ ಮೋಟಿವೇಟರ್ಸ್ ಹಂಗಾದ್ರೆ?
ನಮಗೆ ಒಂದು 5-6 ಜನ ಇದ್ದಾರೆ. ಗೌರ್ ಗೋಪಾಲ್ ದಾಸ್, ಸಂದೀಪ್ ಮಹೇಶ್ವರಿ, ವಿವೇಕ್ ಬಿಂದ್ರಾ, ಸದ್ಗುರು ಆ್ಯಂಡ್ ಮಹಾತ್ರಿಯ ಅಂತ ಒಬ್ರು ಇದ್ದಾರೆ ತಮಿಳಲ್ಲಿ.
ಗೌರವ.
ಈಸ್ ಇಂಗ್ಲೀಷಲ್ಲಿ ಮಾಡೋದು ಮಹಾತ್ರಿಯ. ಇವರೆಲ್ಲ leading in India. In global level ಬಂದರೆ ರಾಬಿನ್ ಶರ್ಮಾ ಅವರೆಲ್ಲ ಇದ್ದಾರೆ. ಒಂದು 10 ಜನ ಮೋಟಿವೇಟರ್ಗಳು ಫಾಲೋ ಮಾಡ್ತೀವಿ.
ಇದ್ರದ್ದೆಲ್ಲ ಎಕ್ಸ್ಪೆನ್ಸಸ್ ಸರ್ ಎಲ್ಲ ಸರ್ಕಾರದ್ದೇ?
ಈ ಸ್ಟುಡಿಯೋ ಎಲ್ಲ ಗೌರ್ಮೆಂಟ್.
ಓಕೆ.
ಇಂಟರ್ವ್ಯೂ ಅಂದರೆ ನೀವು ಯೂಟ್ಯೂಬ್ ಏನು, ಅದೇನು ಇದೇನು ಕೇಳಿದ್ರೆ I come and explain. ನೀವು ಯಾರು, ನಿಮ್ಮ ತಂದೆ ತಾಯಿ ಯಾರು, ನಾವು ಇನ್ನೂ ಅಷ್ಟು ದೊಡ್ಡದು ಬೆಳೆದಿಲ್ಲ. ನಾನು ಯಾಕೆ ನೀವು ಕೇಳಿದ್ರಲ್ಲ ಅವಾಗ ಒಂದು ಪ್ರಶ್ನೆ, ಯಾವುದೇ ಚಾನಲ್ಗೆ ಯಾಕೆ ಹೋಗಲ್ಲ ಅಂದರೆ ನಿಮ್ಮ ಇತಿಹಾಸ ಏನು, ನೀವು ಬೆಳೆದು ಬಂದ ಅದನ್ನೆಲ್ಲ ಹೇಳಬೇಕು ಅಂದ್ರೆ ಅದಕ್ಕೊಂದು ಲೆವೆಲ್ ಬೇಕು. ನಾವೆಲ್ಲ ಏನು ಚೋಟ ಮೋಟಗಳು, ನಾವೆಲ್ಲ ಹೋಗಿ ನಾನು ಹಾಗೆ ಕಷ್ಟಪಟ್ಟೆ ಏನು ಅವೆಲ್ಲ ಹೇಳಷ್ಟು ಏಜು ಅಲ್ಲ, ಅಷ್ಟೇನು ಸಾಧನೆನೂ ಮಾಡಿಲ್ಲ. We need to achieve bigger. ಅವಾಗ ಹೋಗಿ ಕುತ್ಕೊಳ್ಳೋಣ, ರಮೇಶ್ ಅರವಿಂದ್ ಅವ್ರ ಚೇರಲ್ಲೇ ಕೂರೋಣ ಅಂದ್ರೆ that is time. ಈಗ ನಮಗಲ್ಲಿ ಕರೀತಾರೆ ಅಂದ್ರು ಆ ಪ್ಲೇಸಿಗೆ ನಾವು ಸೂಟೇಬಲ್ ಅಲ್ಲ. ಈಗ ಯಾವುದೋ ಒಂದು ಇಲ್ಲಿ TV ಶೋಗಳಲ್ಲಿ ಕೆಲವುದಕ್ಕೆಲ್ಲ ಕರೆದಿದ್ರು, ಅಂದ್ರೆ ಇದೇನು ಡ್ಯಾನ್ಸ್ ಕರ್ನಾಟಕ ಅಲ್ಲೆಲ್ಲ ಕರೆದು ಸಾಧಕರಿಗೆಲ್ಲ ಹಾನರ್ ಗಿನರ್ ಮಾಡ್ತಾರಲ್ಲ, ಅಂಥವಕ್ಕೆಲ್ಲ ಹೋಗಿ ನಾನು ಹಾಗೆ ಮಾಡಿದೆ ಹೀಗೆ ಮಾಡಿದೆ ಅಂತ ಅಂದ್ರೆ ಅದೆಲ್ಲ ರಿಟೈರ್ಮೆಂಟ್ ಆದ್ಮೇಲೆ ಮಾಡ್ಬೇಕು. ಈ ಕೆಲಸ ಮಾಡೋ ಟೈಮಲ್ಲಿ that's also one day waste ಅಂತಾನೆ ಅಲ್ಲಿಗೆ ಹೋಗೋದಕ್ಕೆ. ಈಗ ಯಾರೊಬ್ಬ ಫಿಲಮ್ ಡೈರೆಕ್ಟರ್ ಒಂದು ಮೂವಿ ಮಾಡ್ತಾ ಇದಾರಂತೆ, ಅದ್ರೊಳಗಡೆ ಈ ಮೋಟಿವೇಶನ್ ರಿಲೇಟೆಡ್ ಮಾಡಬೇಕು ಹುಡುಗರು ಸ್ಕೂಲ್ ಮಕ್ಕಳಿಗೆ, ಅದೊಂದು ರೋಲ್ ನೀವು ಮಾಡಬೇಕು ಅಂತ. ಬಟ್ ಅಲ್ಲಿಗೆ ನಾನು 10 ದಿನ ಕೊಟ್ಟರೆ ನಂದಿಲ್ಲಿ 10 ದಿನ ಕೆಲಸ ಹೋಗುತ್ತಲ್ಲ. Once you are in the your work, ಇನ್ನೊಂದು ಕಡೆ ಹೆಸರು ಸಿಗುತ್ತೆ ಅಂತ ಹೋಗ್ತಾ ಹೋದ್ರೆ that is killing your time. ಆಮೇಲೆ ಇದ್ದಿದ್ದೆ ಕೆಲವ್ರು ಹೆಸರು ಮಾಡ್ಬೇಕಂತಾನೆ ಇರ್ತಾರೆ, ಅವ್ರು ಮಾಡ್ತಾ ಇರಲಿ. ನಾವು ಹೆಸರು ಮಾಡ್ಬೇಕಂತ ಇಲ್ದಿದ್ರೆ ನಾವು ವರ್ಕ್ ಮಾಡ್ಬೇಕಾಗಿರೋದ್ರೆ we doing work ಅಷ್ಟೇ. Time police constable ಒಂದೆರಡು ವರ್ಷ ಆದಮೇಲೆ ಅದು ಬೇಜಾರಾಗಿ ಹೈಸ್ಕೂಲ್ ಟೀಚರ್, ಅದಾದಮೇಲೆ PU lecturer, high school HM, clerk, sub inspector ಎಲ್ಲ ಎಕ್ಸಾಮ್ ಪಾಸ್ ಮಾಡಿದ್ವಿ. But I am comfort with high school teacher, ಅದರಲ್ಲೇ ಇದ್ದೆ. ಬಟ್ ಒನ್ಸ್ ಅಸಿಸ್ಟೆಂಟ್ ಪ್ರೊಫೆಸರ್ ಆದಾಗ ಸ್ಯಾಲ್ರಿ ಸ್ವಲ್ಪ 15,000 ಜಾಸ್ತಿ ಕಾಣಿಸ್ತು. ಬೇರೆ ಎಲ್ಲವೂ ಈಕ್ವಲ್ ಇತ್ತು. Sub inspector, high school teacher same salary, sub inspector, PU college lecturer, high school teacher. ನಮ್ದಾಗಲೇ 10 ವರ್ಷ serviced high school teacher, PU college same salary, ಹೋಗಲಿಲ್ಲ. ಅಸಿಸ್ಟೆಂಟ್ ಪ್ರೊಫೆಸರ್ ಆದ ಸಂಬಳ ಸ್ವಲ್ಪ ಜಾಸ್ತಿ ಇದ್ದಿದ್ದಕ್ಕೆ we come to assistant professor. ಅದು ಏನಾದರೂ ಸಂಬಳ ಸಮ ಇದ್ದಿದ್ರೆ ಅದಕ್ಕೂ ಬಂದಿರಲಿಲ್ಲ ನಾವು. ಅಂದರೆ I am not related to positions. ನಾನು ಆ ಪೊಸಿಷನ್ಲಿದ್ದರೆ ನನಗೆ ಗೌರವ ಅಂತೇನಿಲ್ಲ. ನಮಗೆ ಯಾವ ಪೊಸಿಷನ್ ಇಲ್ಲ ಅಂದರೂ we are in the respect. That reason ನಾನು PU lecturer, high school teacher ಆದಾಗ ನಿಮಗೆ ಕೊಟ್ಟರೆ ಯಾವ ಚಾಯ್ಸ್ ತಗೋತೀರಾ? PU lecture ತಗೋತೀರಾ, because that's highest position.
PU.
But ನಾವು ಅದು ಆಚೆ ಕಂಫರ್ಟ್ ಹುಡುಕ್ತಾ ಇರ್ತೀವಿ, ವೇರ್ I am comfort ಅಂತ. ಬಟ್ ಅವ್ರ ಜೊತೆ ದುಡ್ಡು ವಿಚಾರದಲ್ಲಿ ಕಾಂಪ್ರಮೈಸ್ ಇಲ್ಲ. ಸಂಬಳ ಎಲ್ಲ ಸರಿ ಇದೆಯಾ? ಇದೆ. ಕಡಿಮೆ ಇದ್ರೆ ಮತ್ತೆ ಜಾಸ್ತಿ ದೊಡ್ಡ ಕಡೆ ಹೋಗ್ಬೇಕಾಗುತ್ತೆ.
ಸರ್, ಕೊನೆಯದಾಗಿ ನಿಮ್ದೊಂದು ಮೋಟಿವೇಶನ್ ಎಲ್ಲರಿಗೂ.
ನಮ್ಗೇನಾದ್ರು
<laughs>
ಆನ್ಲೈನ್.
ಒಂದೇ ಲೈನಲ್ಲಿ ಹೇಳೋದಾ?
ಹೇಳಿ ಸರ್, ಹಂಗೇನೆ ಆನ್ಲೈನ್ ಅಂತೇನಿಲ್ಲ,
ಇಲ್ಲ ಸರ್, ಎರಡಾದ್ರೂ ಸರಿ ಸರ್, ಹಂಗೇನಿಲ್ಲ ಸರ್.
Yes,
ಹೇಳಿ ಸರ್ ಯಾವ್ದಾದ್ರು.
ಎರಡು, ನಾಲ್ಕು, ಎಷ್ಟಾದ್ರೂ ಸರ್.
everybody has the potential. ನನ್ನ ಪ್ರಕಾರ ಪ್ರತಿಯೊಬ್ಬರಿಗೂ ಶಕ್ತಿ ಇದೆ. ಆ ಶಕ್ತಿನ ಕರೆಕ್ಟಾಗಿ ಹಿಂಗೆ ಹಿಂಗೆ ತಗೊಂಬಂದ್ರಿ ಅಂದರೆ ಎಲ್ಲರೂ ಗೆಲ್ತೀರಿ. ಆ ಶಕ್ತಿನ ಹಿಂಗೆ ಬಿಟ್ರಿ ಅಂದರೆ ಎಲ್ಲರೂ ಸೋಲ್ತೀರ ಅಷ್ಟೇ. That means ನಾನೇ ಏಪ್ರಿಲ್ ಮೇ 2 ತಿಂಗಳು ಹಾಳು ಮಾಡಿದ್ದೀನಿ, ಏನು ಮಾಡಿಲ್ಲ ಕೆಲಸ. ಬೇಸಿಗೆ ಶೆಕೆಗೆ ರಾಜಕೀಯ ಎಲೆಕ್ಷನ್ನು ಅದು ಇದು ನಡುವೆ ಏನು ಕೆಲಸ ಮಾಡಿಲ್ಲ. 2 month blasted. ಈಗ ಆ 2 ಮಂತ್ ವರ್ಕ್ ಈಗ ಜೂನ್ ಜುಲೈಯಲ್ಲಿ ಮಾಡಬೇಕು. ಅಂದರೆ ಒನ್ಸ್ ಟೈಮ್ ಕಳೀತು ಅಂದರೆ ಈಗ ಪ್ರತಿದಿನ ಯೋಚನೆ ಮಾಡ್ಬೇಕಾರೆ ಆ 2 ತಿಂಗಳು ಹಾಳು ಮಾಡ್ದಲ್ಲ, ಹಾಳು ಮಾಡ್ದಲ್ಲ, ಹಾಳು ಮಾಡ್ದಂಗೆ ಲೇಟ್ ಆಗುತ್ತೆ. ಸೊ ಒಂದು ವಾರ ಒನ್ ಡೇ ವೇಸ್ಟ್ ಮಾಡಿದಾಗೂ ಜಾಗ್ರತೆಯಿಂದ ನೀವೇನಾಗಬೇಕು ಅಂತ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರಿ ಅಂದರೆ ನಿಮಗೆ ಏನು ಬೇಕೋ ಆ ಸಕ್ಸಸ್ ಬರುತ್ತೆ. That means health ಬೇಕಾ ಹೆಲ್ತ್, ವೆಲ್ತ್ ಬೇಕಾ ವೆಲ್ತ್, ಸಕ್ಸಸ್ ಬೇಕಾ ಸಕ್ಸಸ್, ಅಂದರೆ ನೇಮ್ ಬೇಕಾ ನೇಮ್, ಫೇಮ್ ಬೇಕಾ ಫೇಮ್, ಎಲ್ಲರೂ ಅದ್ರ ಕಡೆನೇ ಕೆಲಸ ಮಾಡಬೇಕು. ಲಾಸ್ಟ್ ಅಡ್ವೈಸ್, ಎರಡು ಇಂಪಾರ್ಟೆಂಟ್ ಮ್ಯಾಟರ್ ಅಂದರೆ ಟೈಮ್ ಆ್ಯಂಡ್ ಕಮ್ಯುನಿಕೇಶನ್ ಅಂತೀವಿ. ನೀವು ಯಾವುದನ್ನು ಪಡಿಬೇಕು ಅದ್ರ ಕಡೆನೇ ಟೈಮ್ ಕೊಡಬೇಕು, ಅದ್ರ ಕಡೆನೇ ಯೋಚನೆ ಮಾಡಬೇಕು. ಟೈಮ್ ಆ್ಯಂಡ್ ಕಮ್ಯುನಿಕೇಶನ್ ಅಲ್ಲಿಗಿತ್ತು ಅಂದರೆ ಸಕ್ಸಸ್ ಬರುತ್ತೆ, ಮತ್ತು ಅದು ಬೋರ್ ಆಗಲ್ಲ. ಈಗ ನೀವು ಕೇಳಿದ್ರಲ್ಲ, ಇನ್ನೂ ಶುರುನೇ ಮಾಡಿಲ್ಲ ಸರ್, ಕಂಟಿನ್ಯೂ ಆಗಿ ವಿಡಿಯೋ ಮಾಡ್ತಾ ಹೋದಾಗ ಬೋರ್ ಆಗಿಬಿಟ್ರೆ ಅಂತ. ಯಾವಾಗ ನೀವು ಅದ್ರ ಬಗ್ಗೆನೇ ಹುಚ್ಚಿಡ್ಸ್ಕತ್ತಿರಲ್ಲ, ಅದು ಬೋರ್ ಬರಲ್ಲ. ಈಗ ರಜನಿಕಾಂತ್ ಅವರು 50 ವರ್ಷದಿಂದ ಮೂವಿ ಮಾಡ್ತಾ ಇದ್ದಾರೆ ನಿಯರ್ಲಿ.
ಈಗ ಇನ್ನೊಂದು ಮೂವಿ ಮಾಡಕ್ ಹೋದ ರಜನಿಕಾಂತ್ ನಿಮಗೆ ಬೋರ್ ಆಗ್ತಾ ಇಲ್ವಾ ಕೇಳಿದ್ರೆ ಬೋರ್ ಆಗುತ್ತೆ ಅಂತ ಅಂತಾರೆ ಅವರು. He enjoyed that. ಅಷ್ಟು ಏಜಲ್ಲಿ ನಿಮಗೆ ಅನ್ಸುತ್ತೆ 70 ವರ್ಷದ ನಾನು ಓಡಾಡ್ತೀನಿ ಅಂತ ಡೌಟ್ ಇರುತ್ತೆ, ಬಟ್ 70 ವರ್ಷದ ಮೇಲೂ ರಜನಿಕಾಂತ್ ಅದೇ ಜೀಲಲ್ಲಿ ಮೂವಿ ಮಾಡ್ತಾರೆ ಅಂದರೆ ಅದ್ರ ಬಗ್ಗೆ ಲವ್ ಬೆಳೆದು ಬಿಡುತ್ತೆ. ನೀವು ಯಾವ ಕೆಲಸ ಮಾಡ್ತೀರ ಅದ್ರ ಬಗ್ಗೆ. ಬಟ್ ಒಂದೇ ಮಾಡಬೇಕು. ನೀವು 10 ಮಾಡಕ್ಕೆ ಹೋದ್ರೆ ಅಂದರೆ 10ರ ಬಗ್ಗೆನೂ ಲವ್ ಬರಲ್ಲ, 10ರ ಬಗ್ಗೆನೂ ಸಕ್ಸಸ್ ಬರಲ್ಲ ಅಷ್ಟೆ. ಯಾರಾದರೂ ಸೋಲ್ತೀರಿ ಇದಿಷ್ಟರಲ್ಲಿ ಅಂದರೆ ಆ ಸೋಲಿಗೆ ನೀವೇ ಕಾರಣ, ಗೆಲ್ತೀರಿ ಅಂದರೆ
ನಾವೇ ಕಾರಣ.
ಅದಕ್ಕೆ ಅಷ್ಟೇ, ಇನ್ನೇನು ಫಾರ್ಮುಲಾ ಇಲ್ಲ. ಓಕೆ, ಸೊಸೈಟಿಗೆ ಅಂತ ಮಾಡಿ ಸ್ಟುಡಿಯೋ ಇದೆ. ನಾವು ಬಂದ್ಮೇಲೆ ತಗೊಂಡಿದ್ದು ಅದು 4 ಲೈಟ್ ಬಿಟ್ಟರೆ ಒಂದು ಕ್ಯಾಮ್ರಾ, ಇನ್ನೇನು ತಗೊಂಡಿಲ್ಲ. ಎಲ್ಲ ಹಳೆ.
ಸರ್.